ನಮಸ್ಕಾರ, ನಾನು ನವೀನ್, ಇದು first day first show Kannada. So Hiranya ಟೀಮ್ನ ಮಾತಾಡ್ಸೋಕ್ಕೆ ಅಂತ ಬಂದಿದ್ದೀವಿ ಇವತ್ತು. Rajavardan ಸರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ, ಹೇಗಿದ್ದೀರಾ?
ಹುಲಿ ಕಾರ್ತಿಕ್ ಆರಾಮ್ ಸರ್. ಹುಲಿ ಕಾರ್ತಿಕ್ ಇದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ. ಫೈನ್ ಸರ್, ಹಿಂಗಿದೀವಿ ನೋಡಿ, ಹುಲಿ ಅಲ್ವಾ?
ನೀವು ಹುಲಿ, ನೀವು ಸಿಂಹ ಥರ ಕಾಣ್ತಿದ್ದೀರಾ ಪೋಸ್ಟರಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಹೇಳಿದ್ರಿ ನೋಡಿ. ನಾನು ಬಂದಾಗಲೇ ಹೇಳಿದೆ.
ನಾ ನಾವೇ ಹುಲಿ ಸಿಂಹ ಆದ್ರೆ
ಹಾಂ,
ಹೌದಾ? ಹುಲಿ
ರಿಯಲ್ ಹುಲಿ ಸಿಂಹಗಳು ಏನು ಅನ್ಬೇಕ.
ಎಲ್ಲ ಹೋಗ್ಬೇಕು.
ಅವು ಹೇಳ್ತಾ ಇರ್ತವೆ ಅದೆಲ್ಲ, ನೀವು ಇದು ಟ್ರೋಲ್ ಮಾಡ್ತಾ ಇರ್ತಾರಲ್ಲ ಹುಲಿ ಅಂತ.
ನೋ ನೋಡಕ್ ಹಿಂಗಿದ್ದಾನೆ ಇವನು, ಹುಲಿ ಅಂತ, ಇವನ್ ಸಿಂಹ ಅಂತೆ.
ಅಲ್ಲ, ನೀವಾದ್ರೆ ಸಿಂಹ ಅಂತ ನಂಬೋದು ಬ್ರೋ. ನಾನು ಬಂದಾಗ ಹೇಳ್ದೆ,
ಅದ್ರ ಲೆಕ್ಕದಲ್ಲಿ ನಾವೆಲ್ಲ ಇದೆ
ಹಾಂ
ಹೌದು, ನಾನು ಬಂದಾಗ ಹೇಳ್ತಾ ಇದ್ದೆ,
ಅಷ್ಟೇ.
ಹಾಂ
ಪೋಸ್ಟಲ್ಲಿ ನೋಡಿ ಬ್ರೋ ಹೆಂಗೆ ರಗಡಾಗಿದೆ, ಇಲ್ಲಿ ನೋಡಿ ಚಾಕ್ಲೇಟ್ ಇರೋ ಥರ ಇದ್ದೀರಾ ಅಂತ ಹೇಳ್ತಾ ಇದ್ದೆ.
ಹ್ಞೂ ಸರ್, ನಮ್ಗೆ ನನಗೆ ಫಸ್ಟು ಅಟ್ರಾಕ್ಟ್ ಆಗಿದ್ದು ಆ ಲುಕ್ಕು ಸರ್, ಆ ಕ್ಯಾಟ್ ಐಸು, ಆ ಲುಕ್ ಎಲ್ಲ.
ಹ್ಮ್ ಹ್ಮ್
ಡೈರೆಕ್ಟರ್ ಜೊತೆ ಮಾತಾಡ್ಸಿದಾಗ ಆ ವೈಲೆನ್ಸ್ನ ನಾನು ತೋರಿಸ್ಬೇಕಾಗಿತ್ತು ಆ ಫೇಸಲ್ಲಿ, ಆ ಕ್ಯಾರೆಕ್ಟ್ರಲ್ಲಿ ಅಂತ.
ಹೌದು,
ಸೊ ಹೆಂಗಿರುತ್ತೆ ಸರ್ ಅದು, ಆ ಲುಕ್ ಬಗ್ಗೆ ನಿಮಗೆ ನೋಡಿದಾಗ ಹೇಗೆ ಅನಿಸ್ತು ಫಸ್ಟು?
ಫಸ್ಟೇ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ
ಇವರು ಕತೆ ಬಂದು ಹೇಳಿದ ತಕ್ಷಣನೇ ಅದನ್ನ ಪ್ಲ್ಯಾನ್ ಮಾಡಿದ್ವಿ ನಾವು. ತುಂಬ ಬೇರೆ ಥರದ್ದೇ ಲುಕ್ ಬೇಕಾಗಿತ್ತು.
ಹ್ಞೂ
ಅವನ ಎಮೋಷನ್ ಅನ್ನೋದೇ ಇಲ್ಲ ಅವನ ಲೈಫಲ್ಲಿ.
ಹ್ಞೂ ಓ ಹಂಗೆ.
ಅವ್ನು ಸಖತ್ ಚೆನ್ನಾದ್ರು, ಅವ್ನು ಅವ್ನ ಅವ್ನ ಫ್ಯಾಮಿಲಿನೇ ಇಲ್ಲ ಅವನಿಗೆ, ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರದ್ದು ಅವ್ನು ಇರಬೇಕಾದಾಗ ನಮ್ಮ ನಮ್ಮ ಮೇಕಪ್ ಟೀಮ್, ನಮ್ಮ ನಮ್ಮ ಟೀಮು, ಡೈರೆಕ್ಷನ್ ಟೀಮ್ ಎಲ್ಲ ಡಿಸ್ಕಸ್ ಮಾಡಿದಾಗ ಅದೊಂದು ಮಾರ್ಕ್ ಬೇಕಾಗಿತ್ತು, ಆಮೇಲೆ ಕಲರ್ಡ್ ಹೇರ್ ಬೇಕಾಗಿತ್ತು, ಲೆನ್ಸ್ ಬೇಕಾಗಿತ್ತು.
ಹ್ಞೂ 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 ಹ್ಞೂ
ಸೊ ಆ ಥರದ್ದೆಲ್ಲ ಬಂದಾಗ ಅದು ಲುಕ್ ಚೆನ್ನಾಗಿ ಬಂತು, ಔಟ್ಪುಟ್ ತುಂಬ ಚೆನ್ನಾಗಿ ಬಂತು, ವರ್ಕ್ ಆಯಿತು ಅದು ಸಿನಿಮಾಗೆ ನಮಗೆ.
ಹ್ಞೂ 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 ತುಂಬ ಹೊಸ ಲುಕ್ ಅಂತ ಅನಿಸುತ್ತೆ. ನಿಮ್ಮ ಹಿಂದಿನ ಸಿನಿಮಾಗೆ ನೋಡಿದ್ಕು ಇದಕ್ಕೆ ನೋಡೋದಕ್ಕೂ ಫುಲ್ ಬೇರೆ ಥರ ಅಂತ ಅನ್ಸುತ್ತೆ.
ಹ್ಞೂ ಹೌದು, ಮಾಡಬೇಕಲ್ಲ ಆರ್ಟಿಸ್ಟ್ಗಳಾಗಿ ಬೇರೆ ಬೇರೆ ಪಾತ್ರಗಳು ಮಾಡಬೇಕು.
ಹ್ಞೂ ಹ್ಞೂ
ಸೊ ಅಂದರೆ ಪಾತ್ರಕ್ಕೆ ಏನು ಬೇಕು ಅದನ್ನು ಮಾಡ್ತೀವಿ ಅಷ್ಟೇ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟರೆ ಅಲ್ಲೇ ನಾವು ಗೆದ್ದಾಗೆ ಫಸ್ಟ್ ಕನ್ವಿನ್ಸ್ ಆಗತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಅದು ರಾಣಾ ಕ್ಯಾರೆಕ್ಟರ್ಗೆ ಅದು ಬೇಕಾಗಿತ್ತು, ಸೊ ಅದನ್ನು ಮಾಡಿದ್ವಿ.
ಹ್ಞೂ ಸರ್, ಇಲ್ಲೇ ನಗಿಸ್ತೀರಾ ಅಥವಾ ಏನು ಬೇರೆ ಸ್ಪೆಷಲ್ ಕ್ಯಾರೆಕ್ಟರ್?
ಈ ಪೋಸ್ಟಲ್ಲಿ ನಾನಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ಹಾಂ
ಆ ಮೂಗ್ ಮೇಲೆ ಮಾರ್ಕ್ ಇದೆಯಲ್ಲ, ಅದೇ ನಾನು. ನಂದು ಒಂದು ಒಳ್ಳೆ ಕ್ಯಾರೆಕ್ಟ್ರು.
ಹ್ಞೂ
ಸೊ ಫಸ್ಟು ಸರ್ ಜೊತೆ ಮಾಡೋದೇ ನನಗೊಂದು ಖುಷಿ.
ಹ್ಞೂ
ಆ ಫಿಸಿಕ್ ನೋಡಿದ್ರೆ ನಾನು ಬಿಚ್ಚುಗತ್ತಿ ನೋಡಿದಾಗಲೇ ಹೇಳಿದೆ, ಏನು ಗುರು ಏನು ಘಟ ಇದ್ದಂಗಿದ್ದಾರೆ, ಏ ಒಳ್ಳೆ ಘಟ ಅಂದಾಗಲೇ ನೆಕ್ಸ್ಟ್ ಆಫರ್ ಬಂದಿರೋದೇ ಇವ್ರ ಜೊತೆ cinema.
ಹೌದು,
So first of all ಡೈರೆಕ್ಟ್ರಿಗೆ thanks ಹೇಳಬೇಕು, ಇವ್ರ ಜೊತೆ ಒಂದು ಒಳ್ಳೆ ಅವಕಾಶ ಸಿಕ್ಕಿರೋದಕ್ಕೆ. ನಂದೊಂದು ಒಳ್ಳೆ ಕಾರ್ ಕಳ್ಳನ ಕ್ಯಾರೆಕ್ಟ್ರು. ಊರಲ್ಲಿ ಹೌದೌದು, ಊರಲ್ಲೆಲ್ಲ ಚಿಕ್ಕಲ್ಲಿರ್ತಾ ಕೋಳಿ ಕದೀತಾ ಇದ್ವಿ, ಅದು ಇದು ಕದೀತಾ ಇದ್ವಿ.
ಕಾರ್ ಕಳ್ಳ. ಓಕೆ ಓಕೆ.
ಬೆಂಗಳೂರಿಗೆ ಬಂದು ಕಾರ್ ಕಳ್ಳ ಅಂದರೆ ಕಾಂಬಿನೇಷನ್ ತುಂಬ ಜಾಸ್ತಿ ಇದೆ.
ಬೆಂಗಳೂರಿಗೆ ಬಂದ ಮೇಲೆ ಕಾರ್ ಕಳ್ಳ ಮಾಡಿದ್ದಾರೆ, ಕಾರ್ ಕಳ್ಳ ಆಗಿದ್ದೀವಿ. ಹೌದು,
ಅಂದ್ರೆ ಹೀರೋ ನಿಮ್ಮಿಬ್ರದೇ ಕಾಂಬಿನೇಷನಾ?
ಇದು
ಹಾಂ ಆಯ್ತು ಕರೆಕ್ಟ್, ನಾನೇ ಅದನ್ನ ಹೇಳಕ್ಕಂತ ಮಾಡಿದೆ.
ಆ್ಯಕ್ಚುಲಿ ನಾವೇ ಹೀರೋ ಹೀರೋಯಿನ್,
ಅದಕ್ಕೆ ನಾವು ಅವ್ರ ಜೊತೆ ಮಾಡೋಣ ಅಂತ.
ಅದಕ್ಕೆ ನಾವು ನಮ್ಮ ಪೇರ್ ನಮ್ಮ ಪೇರ್ ನಾವು ಮಾಡ್ಕೊಂತೀವಿ ಅಂತ ಅಂದಿದ್ದು.
ನಮ್ಮ
ಅಂದರೆ ಸಿನಿಮಾ ಸ್ಟಾರ್ಟಿಂಗಿಂದ ನೀವು ಟಿಲ್ ಎಂಡಿಂಗ್ವರೆಗೂ ತುಂಬ ಸೀನ್ಸ್ಗಳಿದೆ ನಮ್ಮದು.
ನಮ್ಮಿಬ್ರದೇ ಜಾಸ್ತಿ. ಹೌದು
ಓಕೆ.
ಹೌದು, ತುಂಬ ಅಂದರೆ ಆರ್ಟಿಸ್ಟ್ ಇವಾಗ ನನಗಾಗಲಿ ಬೇರೆ ಯಾರಿಗೇ ಆಗಲಿ ಆರ್ಟಿಸ್ಟ್ಗೆ ಈಗ ಕೋ ಆರ್ಟಿಸ್ಟು ಚೆನ್ನಾಗಿದ್ದರೆ ಕೌಂಟ್ರು ಕೌಂಟ್ರು ಹೋಗೋಕ್ಕೆ ಆ್ಯಕ್ಟ್ ಮಾಡೋಕ್ಕೆ ಖುಷಿ ಆಗೋದು.
ಹ್ಮ್ ಹ್ಮ್
ಸೊ ಇಲ್ಲ ಅಂದರೆ ಕೆಲವು ಟೈಮ್ ಹಾಂ ಬಂದ್ವಾ ಮಾಡಿದ್ವಾ ಹೋದ್ವಾ ಅನ್ಸೋದು. ಈಗ ಕೆಲವ್ರ ಜೊತೆ ಮಾಡಬೇಕಾದ್ರೆ ಸ್ವಲ್ಪ ಹೆಂಗುರು ಇವ್ರ ಜೊತೆ ಮಾಡೋದು ಈ ಥರ ಎಲ್ಲ ಅನಿಸುತ್ತೆ. ಬಟ್ ನಾನು ನಿಜ ಹೇಳ್ತೀನಿ, ಇವ್ರ ಜೊತೆ ಮಾಡಬೇಕಾದ್ರೆ ನಾನು ತುಂಬ ಕಂಫರ್ಟಬಲ್ ಆಗಿದ್ದೆ.
ಹ್ಮ್
ಫಸ್ಟ್ ಡೇ ನಾನು ಸೆಟ್ಟಿಗೆ ಎಂಟ್ರಿ ಕೊಟ್ಟಲ್ಲಿಂದ ಮುಗಿಯೋ ತನಕ ತುಂಬ ಕಂಫರ್ಟಬಲ್ ಆಗಿ ಖುಷಿಯಾಗಿ ಆ್ಯಕ್ಟ್ ಮಾಡಿದ್ವಿ. ಸೊ ಅವ್ರಿಗೊಂದು ಈಗೋ ಆಗಲಿ ನಮಗೊಂದು ಈಗೋ ಅದು ಯಾವುದೂ ಇರಲಿಲ್ಲ.
ಹ್ಮ್
ಜಸ್ಟ್ ಆರ್ಟಿಸ್ಟ್ ಆರ್ಟಿಸ್ಟ್ ಅಷ್ಟು ಚೆನ್ನಾಗಿತ್ತು.
ಹ್ಮ್ ಹ್ಮ್
thank you ಅಷ್ಟು ಕಂಫರ್ಟಬಲ್ ಕೊಟ್ಟಿದ್ದಕ್ಕೆ Thank you.
ಏಯ್, thank you. ನಮ್ಮ ತಂದೆನೂ ಕಾಮಿಡಿ ಆಕ್ಟರ್ ಅಲ್ವಾ, ನಮಗೆ ಗೊತ್ತಲ್ಲ.
ಹೌದೌದು,
ಸೊ ಆ ಸಿನಿಮಾ ಈ ಸಿನಿಮಾ ಮಾಡಾಗ ಇವ್ರ ತಂದೆ ಒಂದು ವಾರದಿಂದ ಇವ್ರ ತಂದೆ ಹತ್ರ ಆ್ಯಕ್ಟ್ ಮಾಡಿ ನೆಕ್ಸ್ಟ್ ಮಗನ ಹತ್ರ ಮಾಡಿದ್ದೀನಿ.
ಯಾ,
ಸೂಪರ್ ಹಂಗಾದ್ರೆ.
ಅಂದ್ರೆ ನಾವು ಆಕ್ಟ್ ಮಾಡೋಕ್ಕಿಂತ ಹಿಂದೆ ಕೂತ್ಕೊಂಡು ಮಾತಾಡೋದು ಜಾಸ್ತಿ.
ಹಾಂ
ಹ್ಮ್
ಸಖತ್ತು ಇನ್ಸ್ಪೈರ್ ಸ್ಟೋರಿಗಳಿದೆ ಅವ್ರದ್ದು.
ಹ್ಮ್
ಅವರ ಜರ್ನಿ ಅಂದ್ರೆ ಅವ್ರ ಮುಂದೆ ನಾವೆಲ್ಲ ತುಂಬಾ ಈಸಿಯಾಗಿ ಬಂದ್ಬಿಟ್ವಿ ಅನ್ಸತ್ತೆ ನನಗೆ.
ಹ್ಮ್ ಹ್ಮ್
ಅದ್ ಕೇಳ್ದಾಗ ಖುಷಿ ಆಗತ್ತೆ. ಅದಕ್ಕೆ ಈಗಲೂ ಅದನ್ನೇ ಮಾತಾಡ್ತಿದ್ವಿ ಬರ್ತಾನು.
ಹ್ಮ್ ಹ್ಮ್
ತುಂಬಾ ಎಲ್ಲ ನಮಗ್ ಪ್ಲಸ್ ಆಗತ್ತೆ ಅದು. ನೆಕ್ಸ್ಟ್ ನಾವು ಬೇರೆ ಬೇರೆ ಕ್ಯಾರೆಕ್ಟರ್ಗಳು ಮಾಡ್ಬೇಕಾದ್ರೆ ಅದೆಲ್ಲ ತಲೆಯಲ್ಲಿ ಇರತ್ತೆ ಕಂಟೆಂಟು.
ಹೌದು.
ಹ್ಮ್
ಸೊ ಇವಾಗ ನಾವು ನಂದೇನು ಈಗ ನಾವು ಗಿಚ್ಚಿ ಗಿಲಿ ಗಿಲಿ ಅದು ಇದು ಮಾಡಬೇಕಾದ್ರೆ ಹೆಂಗೆ ಗುರು ಹಂಗೆ ಹಿಂಗೆ ಡಿಫ್ರೆಂಟ್ ಕ್ಯಾರೆಕ್ಟರ್ ಇದ್ದಿದ್ದೇ ನಾವು ಸ್ಲಮ್ಮಲ್ಲಿ ಇದ್ದಿದ್ದೇ ಹಳ್ಳಿಲೇ. ಸೊ ಎಲ್ಲ ಪಾತ್ರಗಳು ಒಂದೊಂದು ಸ್ಕಿಟ್ ಮಾಡಬೇಕಾದ್ರೆ ಒಂದೊಂದು ಸಿನಿಮಾ ಮಾಡಬೇಕಾದ್ರೆ ಒಂದೊಂದು ಪಾತ್ರ ಕಾಣಿಸುತ್ತೆ ನನಗೆ.
ಹ್ಮ್
ಏ ಯಾ ಈ ಈಗ ಡೈರೆಕ್ಟ್ರು ಸ್ಟೋರಿ ಹೇಳ್ತಾರ, ಸ್ಟೋರಿ ಹೇಳ್ಬೇಕಾದ್ರೆ ಪ್ರಪಂಚದಲ್ಲಿ ಅವನೊಬ್ಬ ಇದ್ದೇ ಇರ್ತಾನೆ,
ಹ್ಮ್ ಹ್ಮ್
ಹೌದು.
ಯಾರೋ ಒಬ್ಬ ಇದ್ದೇ ಇರ್ತಾನೆ. ಸೊ ಅವ್ನು ನಾವೆಲ್ಲೋ ನೋಡಿರ್ತೀವಿ, ಏ ಅವನದೇ ಮಾಡಿದ್ರೆ ಮಜಾ ಇರುತ್ತೆ ಅಂದ್ಕೊಂಡು ಮಾಡ್ತೀವಿ.
ಹ್ಮ್ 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 ಅಂದ್ರೆ ಲೈಫ್ನ ತುಂಬಾ ಚೆನ್ನಾಗಿ ನೋಡಿದೀರ ನೀವು.
ಸೊ ಹೌದು ಹೌದು, ಲೈಫ್ ನೋಡಿದ್ರೆ ಇಲ್ಲಿ ಚೆನ್ನಾಗಿ ನೋಡಿರೋದಕ್ಕೆ
ಲೈಫು ತುಂಬಾ ನೋಡಿದ್ದಾರೆ ಅನ್ನೋಕ್ಕಿಂತ ಅದೇ ತುಂಬಾ ಕಲ್ಸಿದೆ ಅವ್ರಿಗೆ.
ಕಲ್ಸಿದೆ.
ಹಾ.
ಅದಕ್ಕೆ ಅವ್ರು ಇಲ್ಲಿವರೆಗೆ ಬಂದಿರೋದು.
ಹ್ಮ್
ಅವ್ರ ಪ್ರಯತ್ನದಿಂದಾನೇ, ಸ್ವಂತ ಪ್ರಯತ್ನದಿಂದಾನೇ ಅವ್ರು ಇಲ್ಲಿವರೆಗೆ ಬಂದಿರೋದು.
ಹ್ಮ್ ಸರ್, ಇದು ಸಿನಿಮಾ ಮಾಸು. ಸೊ ಗಜರಾಮ್ ಆಗಿರ್ಬೋದು, ಅದು ಮಾಸು, ಇದು ಮಾಸು. ಸೊ ಆ ಮಾಸ್ಗೂ ಈ ಮಾಸ್ಗೂ ಯಾವ ತರ ಡಿಫರೆನ್ಸ್ ಅಂತ ನಿಮ್ಗೆ ಅನ್ಸುತ್ತೆ?
ಅಂದ್ರೆ ಎಲ್ಲ ಕಮರ್ಷಿಯಲ್ ಸಬ್ಜೆಕ್ಟ್ಸು ಇದು, ಬಟ್ ನೆಗೆಟಿವ್ ಶೇಡಲ್ಲಿ ಹೋಗುತ್ತೆ ಕತೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ರೆಗ್ಯುಲರ್ ಸಬ್ಜೆಕ್ಟ್ ಅಲ್ಲಿ ಹೋಗುತ್ತೆ ನಿಮಗೆ. ಒಬ್ಬ ರೆಗ್ಯುಲರ್ ಒಬ್ಬ ಹಳ್ಳಿಯಿಂದ ಬಂದಿರೋ ಮುಗ್ಧನ್ ಕತೆ ಅದು.
ಹ್ಮ್
ಇದು ಆ ಥರ ಅಲ್ಲ, ಒಬ್ಬ ಪೇಡ್ ರೌಡಿ, ಆ ಥರ ಒಬ್ಬ ರೌಡಿ ಗ್ಯಾಂಗ್ಸ್ಟರ್ ಕಥೆಯಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್
ಸೊ ನಿಮಗೆ ಒಂದು ಒಂದು ಆಕ್ಷನ್ ಸಿನಿಮಾ ಅಂದ್ರೆ ಗೊತ್ತೇ ಇರುತ್ತೆ.
ಹ್ಮ್
ಅಂದ್ರೆ ಪ್ರೀವಿಯಸ್ ಸಿನಿಮಾಗಳನ್ನ ತಗೊಂಡ್ರೆ ತುಂಬಾ ಆಕ್ಷನ್ಸ್ಗಳು ಮಾಡಿಸಿದ್ದಾರೆ. ಸೊ ಹಾಗೆ ನಿಮಗೆ ಪ್ರತಿ ಸಿನಿಮಾಗಳಲ್ಲೂ ಆಕ್ಷನ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್
ಇದರಲ್ಲೂ ತುಂಬಾ ಒಂದು ಆರು ಏಳು ಆಕ್ಷನ್ ಏನೋ ಮಾಡಿದೀವಿ, ತುಂಬಾ ದೊಡ್ಡ ಮಟ್ಟದಲ್ಲಿದೆ ಆಕ್ಷನ್ಸು.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ಲಸ್ ಆಕ್ಷನು, ಅದಕ್ಕೆ ಒಂದು ಒಳ್ಳೆ ಕತೆ, ತುಂಬಾ ಬ್ಲೆಂಡ್ ಆಗಿರೋದ್ರಿಂದ ಇದೊಂದು ಒಳ್ಳೆ ಆಕ್ಷನ್ ಮೂವಿ ಆಗುತ್ತೆ.
ಹ್ಮ್ ಹ್ಮ್ ಆ ಕತೆ ಹೇಳಿದಾಗ ನಿಮಗೆ ಯಾವ ಪಾಯಿಂಟ್ ತುಂಬಾ ಇಷ್ಟ ಆಯ್ತು ಅಂದ್ರೆ ಡೈರೆಕ್ಟರ್ ಹೇಳಿದಾಗ ಸರ್?
ಇದು ತುಂಬಾ ತುಂಬಾ ದಿನದಿಂದ ಫಾಲೋ ಅಪ್ ಮಾಡ್ತಿದ್ರು.
ಹ್ಮ್
ತುಂಬಾ ಈಸಿಯಾಗಿ ಒಪ್ಕೊಂಡಿರ್ಲಿಲ್ಲ.
ಹ್ಮ್
ನಾನು ಆಗ್ತಾನೆ ಯಾವುದೋ ಪಿಕ್ಚರು ಏನೋ ಮಾಡ್ತಿದ್ದೆ, ಬ್ಯುಸಿ ಇದೆ ಆ್ಯಕ್ಚುಲಿ ನಾನು ಅವಾಗ.
ಹ್ಮ್ ಹ್ಮ್
ಒಂದು ಟೂ ತ್ರೀ ಟೈಮ್ಸ್ ಇವ್ರನ್ನ ಮೀಟ್ ಆಗೋಕ್ಕಾಗಿರ್ಲಿಲ್ಲ ನನಗೆ.
ಹ್ಮ್
ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ ಮನೆಗೆ ಬಂದರು ಒಂದ್ಸರಿ, ಸರ್ ಒಂದು ಲೈನ್ ಕೇಳಿ ಒಂದು ಲೈನ್ ಕೇಳಿ, ನಮ್ಮ ದೇವಣ್ಣ
ಹ್ಮ್ ಹ್ಮ್
ಹ್ಞೂ
ಪ್ರೊಡಕ್ಷನ್ ಮ್ಯಾನೇಜರು ಅವರು ಎಲ್ಲ ಒಟ್ಟಿಗೆ ಬಂದರು.
ಹ್ಮ್
ಒಂದು ಲೈನ್ ಕೇಳಿ ಸರ್, ನಿಮ್ಗೆ ಇಷ್ಟ ಇದ್ರೆ ಮಾಡೋಣ, ಇಲ್ಲಾಂದ್ರೆ ಪರವಾಗಿಲ್ಲ ಅನ್ನೋ ಥರನೇ ಬಂತು.
ಹ್ಮ್
ಬಟ್ ಒಂದು ಲೈನ್ ಹೇಳಿದ ತಕ್ಷಣ ತುಂಬ ಚೆನ್ನಾಗಿದೆಯಲ್ಲ ಅನ್ನಿಸ್ತು ನನಗೆ, ತುಂಬ ಚೆನ್ನಾಗಿದೆಯಲ್ಲ ಲೈನ್, ಲೈನ್ ವರ್ಕ್ ಆಗತ್ತೆ ಇದು ಅಂತ ತುಂಬ ಸ್ಟ್ರಾಂಗ್ ಆಗಿ ಅನ್ನಿಸ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಇಂಟ್ಯೂಷನ್ ವರ್ಕ್ ಆದಾಗ ಆ ಸಿನಿಮಾ ಮಾಡಬೇಕಾಗತ್ತೆ ನಾವು.
ಹೌದೌದು.
ಅದು ತುಂಬ ತಲೆ ಕೆಡ್ಸ್ಕೊಬಾರ್ದು, ಡೈರೆಕ್ಟರ್ ಹೊಸಬ್ರ ಇಲ್ವಾ, ಆಮೇಲೆ ಪ್ರೊಡಕ್ಷನ್ ಹೌಸ್ಗೆ ನಿಲ್ಸಿ ನಿಲ್ಸೋ ಕೆಪಾಸಿಟಿ ಇದೆಯಾ ಇಲ್ವಾ,
ಹೌದು ಹೌದು.
ಹ್ಮ್
ಮೇ ಬಿ ಒಂಚೂರು ಡಿಲೇ ಆಗ್ಬೋದು, ಬಟ್ ಒಳ್ಳೆ ಪ್ರಾಡಕ್ಟ್ ಹೊರಗೆ ಬರುತ್ತೆ.
ಹ್ಞೂ
ಹ್ಮ್ ಹ್ಮ್
ಸೊ ಆ ಆ ಲೈನ್ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಇದು ರಾಣನ್ ಲೈಫು ತುಂಬ ಶಾರ್ಟು, ತುಂಬ ಚಿಕ್ಕದು, ಒಂದು ಫೋರ್ ಫೈವ್ ಡೇಸಲ್ಲಿ ಅವನಿಗೆ ಏನು ಬೇಕಾದ್ರೂ ಆಗ್ಬೋದು, ಬೆಳಗ್ಗೆ ಎದ್ರೆ ಅವನು ಸಾಯ್ಬೋದು, ಆ ಥರದೊಂದು ಪಾತ್ರ ಅದು.
ಓಕೆ. ಹ್ಮ್ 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 ಓಕೆ.
ಸೊ ಒಂದು ಒಂದು ಫೈವ್ ಡೇಸ್ ಹೇಗೆ ಜೀವನ ಮಾಡ್ತಾರೆ, ಲೈಫಲ್ಲಿ ಎಲ್ಲ ಬರ್ತಾರೆ, ಅವ್ರ ಲೈಫ್ ಟ್ರಾವೆಲ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನಿಸ್ತು ನನಗೆ.
ಹ್ಮ್ ಹ್ಮ್ ಅಂದ್ರೆ ಆ ಕ್ಯಾರೆಕ್ಟ್ರು ಐದು ದಿನದ ಕತೆ ಇರುತ್ತಾ ಸಿನಿಮಾದಲ್ಲಿ ಅಥವಾ?
ಸೊ ಹ್ಞೂ ಐದು ದಿನದ ಕಥೆ ಅಂತ.
ಓ ಸೂಪರ್. ಹಂಗಂದ್ರೆ ಐದು ದಿನದಲ್ಲಿ ಏನೇ ನಡೀತೆ ಅನ್ನೋದು ಇಡೀ ಸಿನಿಮಾ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ ಹಂಗಾರೆ.
ಹೌದೌದು, ನಂಗೆ ನಂಗೆ ತುಂಬ ಇಂಟ್ರೆಸ್ಟ್ ಅನ್ನಿಸ್ತು.
ಹ್ಮ್ ಹ್ಮ್
ಮತ್ತು ಪರ್ಫಾರ್ಮೆನ್ಸ್ ಮಾಡೋಕ್ಕೆ ತುಂಬ ಸ್ಕೋಪ್ ಇದೆ ಇದರಲ್ಲಿ.
ಹಾಂ.
ಹ್ಮ್
ಆರ್ಟಿಸ್ಟ್ಗಳಿಗೆ ಅದೇ ಬೇಕಲ್ಲ. ನನಗೆ ಹಿಸ್ಟಾರಿಕಲ್ ಸಬ್ಜೆಕ್ಟ್ ಒಂದು ಮಾಡಿದ್ದೆ, ಅದು ಬೇರೆ ಥರದ ಆ್ಯಕ್ಷನು.
ಹ್ಮ್
ಅದಾದ್ಮೇಲೆ ಇನ್ನೊಂದು ಬೇರೆ ಥರದ್ದು ಬಂತು. ಇದು ಇದು ಕಂಪ್ಲೀಟ್ ನೆಗೆಟಿವ್ ಶೇಡಲ್ಲಿ, ಅಂದರೆ ತುಂಬ ಡೈಲಾಗ್ಸ್ ಇರಲ್ಲ ಇದರಲ್ಲಿ, ಲುಕ್ಸಲ್ಲೇ ಒಂದಷ್ಟು ಆಟ ಆಡಬೇಕಾಗತ್ತೆ.
ಹ್ಮ್ ಹ್ಮ್
ಆ ಥರದ್ದು ಒಂದಷ್ಟು ಕೆಲಸಗಳು ಜಾಸ್ತಿ ಇತ್ತು, ಮೈನ್ಯೂಟ್ ವರ್ಕ್ಗಳು ಜಾಸ್ತಿ ಇತ್ತು. ಅಂದರೆ ಆಲ್ರೆಡಿ ಎಲ್ಲ ಪ್ಲ್ಯಾನ್ ಮಾಡಿದರು, ಸಿನಿಮಾ ಟೀಮೇ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದರು, ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರು.
ಹ್ಮ್ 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 ಸರ್, ನಿಮಗೆ ಕತೆ ಕೇಳಿದಾಗ ಹೇಗೆ ಅನಿಸ್ತು? ನೀವು ಇಡೀ ಕತೆ ಕೇಳಿದ್ರ, ನಿಮ್ ರೋಲ್ ಕೇಳಿದ್ರ ಅಥವಾ ಹೆಂಗೆ?
ಇಲ್ಲ, ನಾನು ಯಾವಾಗಲೂ ನನ್ನ ರೋಲೇ ಕೇಳೋದು. ಈ ಸಿನಿಮಾನ ನನಗೆ ಕೂರಿಸ್ಕೊಂಬಿಟ್ಟು ಸರ್ ಹೇಳ್ದಂಗೆ ನನಗೂ Devu production manager Devu meet ಮಾಡಿಸಿರೋದು.
ಓಕೆ. ಹ್ಮ್
So meet ಮಾಡಿಸಿ, ಬಾಸ್ ಈ ಥರ ಒಂದು ಕತೆ ಇದೆ, ನೀವು ಮಾಡಿ, ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ. ಸೊ ಅವ್ರು ನಂಗೆ ಇಡೀ ಕತೆ ಹೇಳಿದರು.
ಹ್ಮ್
ನಂಗೆ ಇಡೀ ಕತೆ ಹೇಳಿದಾಗಲೇ ಮಜಾ ಇದೆ, ಸಖತ್ ಮಜಾ ಇದೆ ಅಂತ.
ಹ್ಮ್
ಅದರಲ್ಲೂ ನನಗೊಂದು ಕ್ಯಾರೆಕ್ಟರ್ ಹೇಳೋದು, ಸಾರ್ ನಿಮ್ಮ ಕಾರ್ ಕಳ್ಳ, ನಿಮ್ಮ ಇಡೀ ಮನೆ ಸೆಟಪ್ ಎಲ್ಲ ಕಾರ್ದೇ ಇರುತ್ತೆ. ಸೊ ಅದರಲ್ಲಿ ಆ ಥರ ಒಂದು ಟ್ರಾವೆಲಿಂಗ್ ಶುರು ಆಗುತ್ತೆ ಅಂದಾಗ ನನಗೆ ಆ್ಯಕ್ಚುಲಿ ಅವಾಗ ಕಾರ್ ಓಡ್ಸೋಕ್ಕೆ ಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರ್ ಕಳ್ಳ ಅಂತಾರೆ, ಹಿಂಗೆ ನೋಡಿದ್ರೆ ಕಾರ್ ಓಡಿಸ್ಬೇಕಾ ಹೆಂಗೆ?
ಹ್ಮ್
ಆಮೇಲೆ ಒಂದು ಸೀರಿತ್ತು, ಕಾರ್ ಕದ್ದು ಹಿಂಗೆ ಅಂತ ಎಳ್ಕೊಂಡು ಹೋಗ್ಬೇಕು, ಕಾರೇ ತೆಗಿಯಕ್ಕೆ ಬರಲ್ಲ ನನಗೆ, ಹೆಂಗೆ ಅಂದ್ಕೊಂಡು.
ಹ್ಮ್
ಆಮೇಲೆ ಡ್ರೈವಿಂಗ್ ಎಲ್ಲ ಕಲಿತು ಅದಾದ್ಮೇಲೆ ಮಾಡಿರೋದು.
ಹ್ಮ್ ಸಿನಿಮಾಗೋಸ್ಕರ ಕಾರ್ ಕಲ್ತಿದ್ದೀರಾ?
ಸೊ ಆ ಸಿನಿಮಾಗೋಸ್ಕರ ಕಾಲ್ತು ಕಲಿತು ಆಮೇಲೆ ಒಂದು ಕಾರ್ ತೊಗೊಂಡು <laughs> ಹೆಂಗೋ ಒಂದು ಕಲ್ತಂಗಾಯ್ತು.
ಹ್ಮ್
ಈ ಸಿನಿಮಾದ ಹೇಳ್ಕೊಂಬೋದು ಎಲ್ಲಾದರೂ, ಓ ಈ ಸಿನಿಮಾಗೋಸ್ಕರ ಕಾರ್ ಕಲಿತೆ ಗುರು ಅಂತ.
ಹ್ಮ್
ಸೊ ಒಳ್ಳೆ ಕ್ಯಾರೆಕ್ಟ್ರು. ಆಮೇಲೆ ಎಲ್ಲೂ ಮಾಡಿರಲಿಲ್ಲ, ಈಗ ಕುಡ್ಕೊಂಡು ಮಾಡಿದ್ವಿ ಅಥವಾ ಹೀರೋ ಫ್ರೆಂಡು ಈ ಥರ ಎಲ್ಲ ಮಾಡಿದ್ವಿ.
ಹ್ಮ್
ಸಪ್ರೇಟಾಗಿ ಒಂದು ಹೀರೋನ್ ಕ್ಯಾರೆಕ್ಟರ್ ಒಂದು ಮಾಡಿರಲಿಲ್ಲ.
ಹೀರೋಯಿನ್ ಕ್ಯಾರೆಕ್ಟರ್ ಮಾಡಿರಲಿಲ್ಲ.
ನೇ ಗೊತ್ತಿಲ್ಲ, ನೆಕ್ಸ್ಟ್ ಆದರೂ ಆಗ್ಬೋದು ಅತ್ಲಾಗೆ.
ಸೊ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್, ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್ ಸರ್, ಸಾಂಗ್ಸ್ ಬಗ್ಗೆ ಇದರಲ್ಲಿ ಯೂಶಲಿ ಹೀರೋಗೊಂದು ಇಂಟ್ರಡಕ್ಷನ್ ಸಾಂಗ್ ಇರುತ್ತೆ, ಬಟ್ ಇಲ್ಲಿ ಇಂಟ್ರಡಕ್ಷನ್ ಸಾಂಗ್ ಇಲ್ಲ.
ಹ್ಞೂ
ಆ ಥರ ತುಂಬಾ ವಿಷಯಗಳನ್ನ ಬ್ರೇಕ್ ಮಾಡಿದ್ದೀರಾ ಸರ್ ಸಿನಿಮಾದಲ್ಲಿ.
ಹೌದೌದೌದು.
ಹ್ಮ್
ಅದು ತುಂಬ ನಾರ್ಮಲ್ ಪ್ಯಾಟರ್ನಲ್ಲಿ ಇಲ್ಲ ಇದು. ನಾನು ಹೇಳಿದಾಗೆ ಒಬ್ಬ ಹೀರೋ ಒಂದು ಫೈವ್ ಡೇಸಲ್ಲಿ ನಡೆಯೋ ಜರ್ನಿ ಅಂದಾಗ ನಾನೊಂದು ಇಂಟ್ರೊಡಕ್ಷನ್ ಸಾಂಗು, ಒಂದು ಐಟಮ್ ಸಾಂಗು ಅದೆಲ್ಲ ತುರ್ಕಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಕತೆಗೆ ಕತೆಗೆ ಏನು ಬೇಕು ಅದನ್ನ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಇದು ಬೇರೆ ಥರನೇ ಇದೆ, ಇಂಟ್ರೊಡಕ್ಷನ್ನೇ ಬೇರೆ ಥರ ಇದೆ. ಅಂದ್ರೆ ಮಾಸ್ ಕ್ಯಾರೆಕ್ಟ್ರೇ ಮಾಸ್ ಒಂದು, ಅವ್ನು ಅವ್ನು ಮಾತಾಡೋ ಸ್ಟೈಲೇ ಬೇರೆ ಥರ ಇದೆ.
ಹ್ಮ್ ಹ್ಮ್
ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ, ಅದ್ಭುತವಾಗಿ ಏನೋ ಮಾಡಿದ್ದೀವಿ ಅನ್ನೋದಕ್ಕಿಂತ ಒಂದು ಒಂದು ಇವತ್ತಿನ ಬರ್ತಿರೋ ಒಂದು ಆಕ್ಷನ್ ಪ್ಲಸ್ ಕಂಟೆಂಟ್ ಸಿನಿಮಾಗಳಿಗೆ ಏನು ಬೇಕು ಅದನ್ನ ಚೆನ್ನಾಗಿ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ತುಂಬ ಚೆನ್ನಾಗಿ ಕೂಡ ಬಂದಿದೆ ಸಿನಿಮಾ. ಒಂದು ಟೆಕ್ನಿಕಲ್ ಟೀಮು ತುಂಬ ತುಂಬ ಚೆನ್ನಾಗಿ ಕ್ಯಾಮ್ರಾ ವರ್ಕ್ ಎಲ್ಲ ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಹೌದು.
ಹ್ಮ್ ಸರ್, ಟೈಟಲ್ hiranya, ಸೊ ಅದು ಅದೇ ತುಂಬಾ ಕೇಳಿದಾಗ ತುಂಬಾ ಇಷ್ಟ ಆಯ್ತು.
ಹ್ಞೂ
ಆಮೇಲೆ ಏನೋ ಅವನ್ ಅವನ ಅಂದ್ರೆ ಅವನ್ ವಿಲನ್ನು, ಸೊ ವಿಲನಿಗೆ ತಕ್ಕಂಗೆ ಒಂದು ನೆಗೆಟಿವ್ ರಾಕ್ಷಸ ಆ ಥರದ್ದು hiranya ಆ ಥರದ್ದು ಇಟ್ಟಿರೋದು.
ಹ್ಞೂ ಹ್ಞೂ
ಸೊ ಟೈಟಲ್ ಕೇಳಿದಾಗ ಹೇಗೆ ಅನ್ನಿಸ್ತು ಅಥವಾ ಟೈಟಲ್ ಸೆಲೆಕ್ಟ್ ಮಾಡಿದ್ದು ಹೆಂಗೆ?
ಟೈಟಲ್ಲು ಈ ಸಿನಿಮಾಗೆ ಬೇರೆ ಏನೋ ಟೈಟಲ್ ಇತ್ತು.
ಹ್ಮ್
ನಾ ನಾನು ನನಗೆ ಬಂದು ಕತೆ ಹೇಳಿದಾಗ ಇವರು ಪ್ಯಾಂಥರ್ ಅಂತ ಏನೋ ಹೆಸರಿಟ್ಟಿದ್ರು, ಪ್ಯಾಂಥರ್ ಇರಬೇಕು ಆ ಥರ ಹೆಸರಿಟ್ಟಿದ್ರು.
ಹ್ಮ್ ಹ್ಮ್
ಇಲ್ಲ ಇದಕ್ಕೆ ಬೇರೆ ಏನೋ ಬೇಕು, ಇಂಗ್ಲೀಷ್ ಟೈಟಲ್ ಇಟ್ಟರೆ ಸೆಟ್ ಆಗಲ್ಲ ಅನ್ಸುತ್ತೆ, ಹುಡ್ಕೋಣ, ನಾವು ಶೂಟಿಂಗ್ ಸ್ಟಾರ್ಟ್ ಮಾಡೋಣ, ನೋಡೋಣ ನೆಕ್ಸ್ಟು ಅಂತ.
ಹ್ಮ್ ಹ್ಮ್
ಡಾಲಿ ಅವ್ರ ಹತ್ರ ಈ hiranya ಟೈಟಲ್ ಇತ್ತು.
ಹ್ಮ್ ಹ್ಮ್
ಸೊ ಈ ಟೈಟಲ್ ನಮ್ಮ ಸಿನಿಮಾಗೆ ಆದರೆ ಚೆನ್ನಾಗಾಗತ್ತೆ ಅಂತ ನಾನು ಒಂದ್ಸರಿ ಫೋನ್ ಮಾಡಿ ಕೇಳಿದಾಗ ಓಕೆ ನಾನು ಕೊಡ್ತೀನಿ ನೀನು ಯೂಸ್ ಮಾಡಿಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅವರಿಂದ ಆ ಟೈಟಲ್ ಬಂತು.
ಹ್ಮ್ ಹ್ಮ್
ಸೊ ಪ್ರಾಪರಾಗಿ ನಮಗೆ ಸಿನಿಮಾಗೆ ಆ್ಯಪ್ಟ್ ಆಯಿತು ಈ ಟೈಟಲ್.
ಶೂಟಿಂಗ್ ಸೆಟ್ಗೂ ಬಂದಿದ್ರು ಅನ್ಸುತ್ತೆ.
ಹಾಂ, ತುಂಬ ತುಂಬ ಬಂದಿದ್ರು ಅವರು.
ಇಬ್ರು ಸ್ನೇಹಿತರ ಸರ್ ನೀವು?
ನನ್ನ ಒಂದು ಟೆನ್ ಇಯರ್ಸಿಂದ ಫ್ರೆಂಡ್ಸ್, ನಾನು ಕಾಲೇಜ್ ಟೈಮಿಂದಲೇ ಫ್ರೆಂಡ್, ಕಾಲೇಜ್.
ಹ್ಮ್ ಕಾಲೇಜಿಂದನೇ ಫ್ರೆಂಡ್? ಓಕೆ ಓಕೆ, ಇದು ಗೊತ್ತಿದ್ದಿಲ್ಲ, ಇಂಡಸ್ಟ್ರಿಯಲ್ ಫ್ರೆಂಡ್ ಏನೋ ಅಂತ ಅನ್ಕೊಂಡಿದ್ವಿ.
ಹ್ಞೂ ಧನು
ಹ್ಮ್
ಡೈರೆಕ್ಟರ್ ಸ್ಪೆಷಲ್ ಮಾಡೋಕ್ಕಿಂತ ಮುಂಚೆಯಿಂದ ನನಗೆ ಗೊತ್ತಿತ್ತು.
ಓಕೆ ಓಕೆ ಹ್ಮ್ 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 ಹಂಗಾಗಿ ನಿಮ್ಮಿಬ್ರು ಬಾಂಡಿಂಗ್ ಚೆನ್ನಾಗಿದೆ, ಅಂದ್ರೆ ನೀವು ಅವ್ರಿಗೆ ಹೆಲ್ಪ್ ಮಾಡೋದು, ಅವ್ರು ನಿಮ್ಗೆ ಹೆಲ್ಪ್ ಮಾಡೋದು, ಆ ಥರ.
ಚೆನ್ನಾಗಿದೆ, ಇಂಡಸ್ಟ್ರಿಲಿ ಇರ್ಬೇಕಲ್ಲ, ಎಲ್ಲ ಚೆನ್ನಾಗಿರ್ಬೇಕಲ್ಲ, ಚೆನ್ನಾಗಿದ್ರೆ ಎಲ್ಲ ಎಲ್ಲ.
ಹ್ಮ್ ಹ್ಮ್ ಸರ್, ನನಗೆ ರೀಸೆಂಟಾಗಿ ನೀವು ಟಗರು ಪಲ್ಯ ಮಾಡಿದ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು.
ಹ್ಞೂ ಸರ್, thank you.
So ಅದಾದ್ಮೇಲೆ ಎಷ್ಟು ಅವಕಾಶ ಬಂತು ಅಥವಾ ಹೆಂಗ್ ರಿಯಾಕ್ಷನ್ಸ್ ಎಲ್ಲ ಹೆಂಗ್ ಬಂತು ನಿಮ್ಗೆ?
ಹಾಂ, ತುಂಬ ಚೆನ್ನಾಗಿದೆ ರಿಯಾಕ್ಷನು.
ಹ್ಮ್
ಇವಾಗ ಏನಾದ್ರು ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀನಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಟಗರು ಪಲ್ಯದಿಂದನೇ.
ಹ್ಮ್ ಹ್ಮ್
ಸೊ ಟಗರು ಪಲ್ಯ ಆದ್ಮೇಲೆ ಒಂದು ನಮ್ಗೆ ಇಂಡಸ್ಟ್ರಿ ಒಬ್ರಿಗೆ ಬ್ರೇಕ್ ಬೇಕು ಬ್ರೇಕ್ ಬೇಕು ಅಂತಾರಲ್ಲ, ಸೊ ಆ ಥರ ಫಸ್ಟ್ ಬ್ರೇಕ್ ನಂದು ಟಗರು ಪಲ್ಯ.
ಹ್ಮ್
ಅದಕ್ಕಿಂತ ಹಿಂದೆ ಸುಮಾರು ಸಿನಿಮಾ ಮಾಡಿದ್ದೀವಿ, ಈಗ ನಂಬಲ್ಲ, ಒಂದು ಐವತ್ತು ಸಿನಿಮಾ ಆಗಿದೆ, ಎಲ್ಲಿದಾವಂತನೂ ಗೊತ್ತಾಗಲ್ಲ ಆ ಕೆಲವು ಸಿನಿಮಾ.
ಹ್ಮ್ ಓಕೆ
ಸೊ ಆ ಥರ ಬಟ್ ಏನಂದರೆ ನಮ್ಮ ಪ್ರಯತ್ನ ಬಿಡಬಾರ್ದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅನಿಸುತ್ತೆ.
ಹ್ಮ್
ಈಗ ಐವತ್ತು ಸಿನಿಮಾ ಮಾಡಿದಾಗ ಗುರು ಯಾವುದು ಆಯ್ತಲ್ಲ, ಸುಮ್ಮನೆ ನಾವು ಅಂದಾಗೆ ಶೋ ಮಾಡ್ಕೊಂಡಿರೋಣ, ಸೀರಿಯಲ್ಲು ಅದು ಇದು ಯಾವ್ದಾರ ಮಾಡೋಣ ಅಂದರೆ ನಾವು ಆ ಕಡೆನೇ ಹೋಗ್ತೀವಿ.
ಹ್ಮ್ ಹ್ಮ್
ಇಲ್ಲ ಬಾವಿ ತೋಡೋಣ, ಯಾವತ್ತೋ ಒಂದು ದಿವಸ ನೀರು ಬಂದೇ ಬರಬೇಕು.
ಹ್ಮ್ ಹ್ಮ್
ಅಟ್ಲೀಸ್ಟ್ ತೋಡಿ ತೋಡಿ ನೀರು ಬಂದಿಲ್ಲ ಅಂದರೂ ಪಾತಾಳದಲ್ಲಿ ಬೆಂಕಿನಾದರೂ ಬರುತ್ತೆ.
ಹ್ಮ್
ಹ್ಞೂ
ಸುಮ್ಮನೆ ಕೂತು ಜೀವನ ಇದು ಮಾಡ್ಕೊಳಕ್ಕಿಂತ ಪ್ರಯತ್ನ ಪಡೋದು. ಎಷ್ಟೋ ಜನ ಹೇಳ್ತಾರೆ, ಸರ್ ಹೆಂಗೆ ಸರ್ ಇದು, ಹೆಂಗೆ ಸಕ್ಸಸ್ಸು, ಹೆಂಗೆ ಸಡನ್ನಾಗಿ ಈ ಥರ ಆಗುತ್ತೆ ಎಲ್ಲ ಕೇಳಿದ್ರೆ, ನೀವು ಪ್ರಯತ್ನ ಎಷ್ಟು ಮಾಡ್ತೀರೋ ಫಲ ಅಷ್ಟು ಸಿಕ್ಕೇ ಸಿಗುತ್ತೆ ಅಲ್ವಾ?
ಹ್ಮ್ ಹ್ಮ್. ಹೌದು.
ಸುಮ್ಮನೆ ಕೂತ್ರೆ ಏನೂ ಮಾಡೋಕ್ಕಾಗಲ್ಲ. ತುಂಬ ಚೆನ್ನಾಗಿತ್ತು ಟಗರು ಪಲ್ಯನ. ಮೋಸ್ಟ್ಲಿ ನನ್ನ ಲೈಫ್ ಇರೋ ತನಕನೂ ಇಂಡಸ್ಟ್ರಿಲಿ ಇದ್ದು ಆಮೇಲೆ ಹೋದ್ರ ಮೇಲೂ ನಾನು ಮರೆಯಂಗಿಲ್ಲ ಟಗರು ಪಲ್ಯನ. ಅಷ್ಟು ಒಳ್ಳೆ ಪಾತ್ರ. ಆ ಡೈರೆಕ್ಟ್ರಿಗೆ, ಡಾಲಿ ಸರ್ಗೆ ಎಲ್ರಿಗೂ thanks ಹೇಳ್ಬೇಕು. ಫಸ್ಟ್ ನಮ್ಮ ದೇವಣ್ಣಗೆ thanks ಹೇಳ್ಬೇಕು. ಯಾಕಂದರೆ ಯಾವ ಸಿನಿಮಾ ಇದ್ದರೂ ಫಸ್ಟು ನಾನು ಇಂಟ್ರೊಡ್ಯೂಸ್ ಮಾಡಿಸೋದೇ ದೇವಣ್ಣ.
ಹ್ಮ್ ಹ್ಮ್ ಹ್ಮ್.
ದೇವಣ್ಣ ಕರ್ಕೊಂಡೋಗಿ ಅದಕ್ಕೆ ಮಾಡಿಸಿ, ಇದಕ್ಕೂ ಅಷ್ಟೇ ಇಷ್ಟು ಒಳ್ಳೆ ಪಾತ್ರ, ಈ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಸಿಕ್ಕಿರೋದು ಕಾರಣ ದೇವಣ್ಣನೇ. ಸೊ thanks ಅವ್ರಿಗೆ ಫಸ್ಟು ನಾನು ದೊಡ್ಡ thanks ಹೇಳಬೇಕು.
ಹ್ಮ್ ಹ್ಮ್
ಸೊ ಇವತ್ತು ಲೈಫ್ ಇಷ್ಟು ಚೆನ್ನಾಗಿದೆ, ಹೊಟ್ಟೆ ತುಂಬ ಊಟ ಮಾಡ್ತೀವಿ ಅಂದ್ರೂ ಅದಕ್ಕೆ ಆ ಸಿನಿಮಾನೇ ಕಾರಣ.
ಹ್ಮ್. ಸರ್, ಈಗ ಅವ್ರು ಹೇಳಿದ್ರಲ್ಲ, ಅಂದ್ರೆ ಪ್ರಯತ್ನ ಎಷ್ಟು ಪಡ್ತೀವಿ ಅದಕ್ಕೆ ತಕ್ಕ ಫ- ಫಲ ಸಿಗುತ್ತೆ ಅಂತ.
ಹೌದು,
ಆ ಥರದ್ದು ನೀವು ಲೈಫಲ್ಲಿ ನಂಬೋದು ಯಾವ್ದಾದ್ರು ಫಿಲಾಸಫಿ ಆ ಥರದ್ದು ಯಾವ್ದಾದ್ರು ಇದೆಯಾ ಸರ್?
ಹಾರ್ಡ್ ವರ್ಕ್ ಒಂದೇ ಸರ್.
ಹ್ಮ್
ಹಾರ್ಡ್ ವರ್ಕ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಫಲ ಇದೆ.
ಹ್ಮ್
ಯಾರ ಮಕ್ಕಳು ಯಾರಿದು ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಏನು ವರ್ಕ್ ಆಗಲ್ಲ.
ಹೌದು, ಹ್ಞೂ ಹ್ಞೂ
ಹ್ಮ್ ಹ್ಮ್
ಕ್ಯಾಮ್ರಾ ಮುಂದೆ ಬಂದಮೇಲೆ ಇಂಡಿವಿಜುವಲ್
ಅಷ್ಟೆ.
ಹ್ಮ್.
ನಿಮ್ಮ ಕೆಪಾಸಿಟಿ ಇತ್ತು ಅಂದರೆ ನೀವು ತುಂಬ ದೂರ ಈಜ್ತೀರ, ಇಲ್ಲ ಅಂದರೆ ಅಲ್ಲೇ ಮುಳುಗ್ತೀರ ಅಷ್ಟೇ.
ಹೌದು. ಹ್ಮ್ ಹ್ಮ್ ಹ್ಮ್
ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರ, ಎಷ್ಟು ಸ್ವಂತದಿಂದ ಕಲಿಬೇಕಂದ್ರೆ ಪ್ರತಿದಿನನೂ ಕಲಿಬೇಕು. ಒಂದು ಒಂದೊಂದು ಸಿನಿಮಾಗೆ ಒಂದೊಂದು ಇರುತ್ತೆ.
ಹ್ಮ್ ಹ್ಮ್.
ನಾವು ಹುಚ್ಚುಗತಿ ಮಾಡಿದಾಗ ಬೇರೆನೇ ಏನೋ ಇತ್ತು, hiranya ಬಂದಾಗ ಅದು ವರ್ಕ್ ಆಗಲ್ಲ, hiranya ಬೇರೆ ಕಲಿಬೇಕಾಗತ್ತೆ.
ಓಕೆ.
ಸೊ hiranya ಸಿನಿಮಾ ಉಳಿತಿದ್ದ ಗಜರಾಮ ಅಂತ ಬಂತು, ಅದೇ ನೀವು ರಜಿಂಗ್ ಕಲೀರಿ ಅಂದರು.
ಹ್ಮ್. ಓ.
ಸೊ ಎಲ್ಲ ನಮಗೆಲ್ಲ ಬರತ್ತೆ ಅಂದ್ಬಿಟ್ಟು ನಾವು ಕೂತ್ಕೊಳಕ್ಕಾಗಲ್ಲ.
ಹ್ಮ್
ಸೊ ನಮ್ಮ ಪ್ರಯತ್ನ, ನಮ್ಮ ಹಾರ್ಡ್ ವರ್ಕ್ ಇದ್ದಾಗ ಅದು ಎಲ್ಲಿಗೋ ಇಲ್ಲಿ ಬಂದು ಕೂರ್ಸತ್ತೆ. ಅದು ನಾನು ಹಾರ್ಡ್ ವರ್ಕ್ ಒಂದೇ.
ಹ್ಮ್ ಹ್ಮ್ ಹ್ಮ್. ನಿಮ್ಮ ಫಿಸಿಕ್ ಬಗ್ಗೆ ತುಂಬಾ ಜನ ಮಾತಾಡ್ತಾರೆ. ಸೊ ಏನ್ ಮಾಡ್ತೀರಾ, ಏನ್ ತಿಂತೀರಾ, ಹೆಂಗೆ ವರ್ಕೌಟ್ ಎಲ್ಲ ಹೆಂಗ್ ಮಾಡ್ತೀರಾ?
ಹೌದು, ನಂಗೂ ಒಂಚೂರು ಹೇಳಿ ಪ್ಲೀಸ್.
ಏನಿಲ್ಲ ಸರ್, ತುಂಬ ದಿನದಿಂದನೂ ತುಂಬ ವರ್ಷಗಳಿಂದನೂ ಹೀಗೆ.
ಹ್ಮ್.
ಬಟ್ ತುಂಬ ಆಯಿಲ್ ಐಟಮ್ ಎಲ್ಲ ತಿನ್ನೋಕೆ ಹೋಗಲ್ಲ, ಸ್ವೀಟ್ಸ್ ತಿನ್ನಲ್ಲ,
ಓ. ಹ್ಮ್ ಹ್ಮ್
ಮೇಂಟೈನ್ ಮಾಡ್ತೀನಿ. ನನ್ನ ಅಭ್ಯಾಸ ಇಲ್ಲ, ತುಂಬ ಫುಡ್ಡಿನೂ ಅಲ್ಲ ನಾನು.
ಹ್ಮ್ ಹ್ಮ್ ಹ್ಮ್.
ಬದುಕಕ್ಕೆ ಎಷ್ಟು ಬೇಕೋ ಅಷ್ಟು ಊಟ ಇದ್ರೆ ಸಾಕು,
ಅಂದರೆ ನಾವೆಲ್ಲ ಏನು ಅನ್ಕೋತೀವಿ, ಸರಿಯಾಗಿ ಘಟ ಆಗ್ಬೇಕಂದ್ರೆ ಸರಿಯಾಗಿ ತಿನ್ನಬೇಕು ಅಂತ. ಇವ್ರು ನೋಡ್ರೆ ಏನೋ ತಿನ್ಬಾರ್ದು ಅಂತವ್ರೆ.
ಏನು ತಿನ್ನಲ್ಲ, ಕಾಪ್ಸ್ ಐಟಮ್ ಜಾಸ್ತಿ ತಿನ್ನಲ್ಲ.
ಓ. ಹ್ಮ್ ಹ್ಮ್
ಅಂದ್ರೆ ನಾವು ಎನಿ ಟೈಮ್ ರೆಡಿ ಇರಬೇಕಲ್ಲ.
ಹೌದು,
ಆ್ಯಕ್ಟರ್ಸ್ಗಳಂದವರು ಹೊರಗಡೆನೂ ಎಲ್ಲೋ ಸಿಗ್ತೀವಿ, ಎಲ್ಲೋ ಇರ್ತೀವಿ, ಸ್ಕ್ರೀನಲ್ಲೇ ಬೇರೆ ಪರ್ಸ್ನಲ್ ಆಗಿ ಇರಬಾರ್ದು.
ಹ್ಮ್. ಹೌದು.
ಒಂದು
ನಾವು ಅನ್ ನಾವು ಅನ್ನ ತಿನ್ನೋದಲ್ಲ, ಹೆಣ ತಿಂದರೂ ದಪ್ಪ ಆಗಲ್ವಲ್ರಿ. ನಮ್ಮ ನಮ್ಮ ಕತೆ ಹಿಂಗೆ.
ಅಲ್ಲ, ನಿಮ್ಗೆ ತುಂಬಾ ಜನ ಹೇಳಿರ್ಬೇಕು ಈ ತರ ದಪ್ಪ ಆಗೋ ದಪ್ಪ ಆಗೋ ಅಂತೆಲ್ಲ.
ಹ್ಞೂ ಹೇಳ್ತಾರೆ, ಏ ದಪ್ಪ ಆಗು, ಹಂಗೆ ಮಾಡು ಹಿಂಗೆ ಮಾಡು, ಹೀರೋ ಆಗು ಅಂತ. ಅಣ್ಣ ನಂಗೆ ಅದ್ಯಾವುದೂ ಆಸೆ ಇಲ್ಲ, ಅನ್ನ ತಿಂತಾ ಇದ್ದೀನಿ, ಇದರಲ್ಲೇ ಅನ್ನ ತಿಂತು ತಿನ್ಕೊಂಡಿರ್ತೀನಿ.
ಹ್ಮ್.
ಆದರೂ ಕೆಲವು ಟೈಮ್ ಅನ್ಸುತ್ತೆ, ಒಂದು ಸತಿ ಸಿಕ್ಸ್ ಪ್ಯಾಕ್ ನೋಡ್ಬೇಕಲ್ಲ ನನ್ನ ದೇಹದಲ್ಲಿ.
ಆ ಬಾಬಾ, ಎಂತ ಆಸೆ.
ನಾನು ಯಾವಾಗಲೂ ಒಂದು ಸತಿ ಪರೋಟ ಸುರಿ ಫೋಟೋ ನೋಡ್ಬಿಟ್ಟೆ ಬ್ರೋ ಗೂಗಲಲ್ಲಿ.
ಹ್ಞೂ
ಹಿಂಗಿದ್ರು ಕಟ್ ಮಾಡಿದ್ರೆ ಗೂಗಲಲ್ಲಿ ನೋಡ್ಬಿಟ್ರೆ ಫುಲ್ ಸಿಕ್ಸ್ ಪ್ಯಾಕು ಹೆಂಗಾಗಿದ್ದಾರೆ, ಹೆಂಗಾರ ಮಾಡಿ ಹಿಂಗೆ ಆಗ್ಬೇಕು. ಒಂದು ವಾರ ಜಿಮ್ಗೆ ಹೋಗೋದು, ಮೈ ಕೈ ನೋವು ಬರುತ್ತಾ, ಬ್ಯಾಡಪ್ಪ ಇದರಲ್ಲೇ ಅನ್ನ ತಿನ್ಕೊಬಿಡೋಣ, ಯಾಕೆ ಸಿಕ್ಸ್ ಪ್ಯಾಕು ಸುಮ್ಮನೆ ಆ ಚಪ್ಪೆ ಚಪ್ಪೆ ತಿನ್ಕೊಂಡು. ಈಗ ನೋಡಿ, ನಾನು ಕೆಲವ್ರ ಬಾಡಿ, ನಾನು ಶುಗರ್ ತಿಂದರೂ ಏನಾಗಲ್ಲ,
ಹ್ಮ್
ಹೌದು,
ಇಷ್ಟಿಷ್ಟು ಬಿರಿಯಾನಿ ತಿಂದರೂ ಏನಾಗಲ್ಲ. ಕೆಲವರು ತಿಂದು ಬೆಳಗ್ಗೆ ಏಳಷ್ಟರಲ್ಲಿ ಒಂದು ಕೆ ಜಿ ರೈಸ್ ಆಗಿರ್ತಾರೆ.
ನಿಜ ನಿಜ.
ಹ್ಮ್.
ನಾವು ಹಂಗೆ ದನ ತಿನ್ನಂಗೆ ತಿಂತೀವಿ, ಹಂದಿ ತಿನ್ನಂಗೆ ತಿಂತೀವಿ, ಅಟ್ಕು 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 ಅಂತ. ಬೆಳಗ್ಗೆ ಎದ್ರೆ ನೂರು ಗ್ರಾಮ್ ಜಾಸ್ತಿ ಆಗೋದು ಬೇಡವ ನಮ್ಮ ಮನೆ ಬರೋಕ್ಕೆ, ಆಗಲ್ಲ ಅದು. ಈ ಅದೊಂಥರ ಅದೃಷ್ಟನೂ ಹೌದು, ಏನು ಬೇಕಾದರೂ ತಿನ್ಬೋದು, ಬಟ್ ಅದು ಮೈನಸ್ಸು ಹೌದು.
ಹ್ಮ್ ಹ್ಮ್.
ಹಂಗೂ ನಮ್ಮನ್ನು ಒಂದು ಸತಿ ದಪ್ಪ ನೋಡೋಕ್ಕಾಗಲ್ಲ. ಏ ಯಾವ ನಾನು ನನಗೆ ನೆನಪಿರೋದು ಬ್ರೋ, ಸಾಮಾನ್ಯ ನಾನು ಹುಡ್ದಲ್ಲಿಂದ ಎಮ್ಮು ಎಸ್ಸು ಶರ್ಟು ಅದ್ರ ಮೇಲೆ ತಗೊಂಡ್ಲೇ ಇಲ್ಲ.
ಓಕೆ,
ಎ ಎಮ್ ಸೈಜ್ ಎಲ್ ಕಡೆ ನೋಡ್ಲೂ ಇಲ್ಲ.
ಎಲ್ಗ್ ಹೋಗೇ ಇಲ್ಲ ನೀವು, ಎಲ್ ಕಡೆ ನೋಡೂ ಇಲ್ಲ,
ಎಲ್ಲಿ ಬಂದ್ರೆ ಏ ತಗ ಬಿಸಾಕತ್ಲಾಗೆ ಅಂತ ಬಿಸಾಕ್ಬಿಡ್ತೀವಿ, ಹಂಗಾಗ್ಬಿಟ್ಟೆ ಪರಿಸ್ಥಿತಿ.
ಅಂಗಡಿಯಿಂದ ಆಚೆ ಹಾಕ್ಬಿಡ್ತೀರನ.
ಅಯ್ಯೋ ಹೌದು, ನಮ್ಗೆ ಏನಿಲ್ಲ, ನಮ್ಗೆ ಬಟ್ಟೆ ಎಲ್ಲ ತುಂಬ ಈಸಿ. ಚಿಕ್ಕ ಮಕ್ಳ ಅಂಗಡಿಗೆ ಹೋದ್ರು ಬಟ್ಟೆ ಸಿಕ್ಬಿಡುತ್ತೆ ನಮಗೆ, ಹಂಗಿದೆ.
ಹ್ಮ್ ಹ್ಮ್. ಸರ್, ವರ್ಕೌಟ್ ಬಗ್ಗೆ ಏನೇನ್ ಮಾಡ್ತೀರಾ? ಡೈಲಿ ಜಿಮ್ ಅಥವಾ ಹೆಂಗೆ?
ರೆಗ್ಯುಲರ್ ಫಸ್ಟ್ ಕೆಲಸ
ಹ್ಮ್ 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 ಹ್ಮ್
ಬೆಳಗ್ಗೆ ಎದ್ದಿದ ತಕ್ಷಣ ಅದೊಂದು ಕೆಲಸ ಮುಗಿಸ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಶ್ರೀನಿವಾಸ್ ಗೌಡ ಅವರು ಅಂತ ಜಿಮ್ ಟ್ರೈನರು, ಧನಂಜಯನೇ ಪರಿಚಯ ಮಾಡಿಸಿದ್ದು.
ಓಕೆ.
ಅವ್ರು ಇಲ್ಲಿ ವರ್ಕೌಟ್ ಮಾಡ್ತಿದ್ದೀನಿ ಬಾ, ಇಲ್ಲಿ ಚೆನ್ನಾಗಿದೆ ಅಂತ. ನಾನು ಫಸ್ಟ್ ಪಾನಿಪುರಿ ಕಿಟ್ಟಿ ಅವ್ರ ಜೊತೆ ವರ್ಕೌಟ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಆರ್ ಆರ್ ನಗರ್ ಯಾವಾಗ ಶಿಫ್ಟ್ ಆದೆ ನಾನು, ಅವಾಗಿಂದ ಶ್ರೀನಿವಾಸ್ ಗೌಡ ಹತ್ರನೇ ಮಾಡೋದು.
ಹ್ಮ್
ಬೆಳಗಿನ ಕೆಲಸ ಫಸ್ಟ್ ನಾನು ವರ್ಕೌಟ್ ಮುಗಿಸ್ಬಿಡ್ತೀನಿ, ಅದಾದ್ಮೇಲೆ ಬೇರೆ ಏನಿದ್ರು.
ಹ್ಮ್. ಅಲ್ಲಿ ತುಂಬಾ ಜನ ಸೆಲೆಬ್ರಿಟೀಸ್ ಬರ್ತಾರೆ, ಎಲ್ಲ ಒಂದು ಮೀಟಪ್ ಆದಂಗೆ ಆಗುತ್ತೇನಪ್ಪ ನಿಮ್ಗೆ?
ಇಂಡಸ್ಟ್ರಿನೇ ಇರುತ್ತೆ, ತುಂಬ ಜನ ಅಲ್ಲ, ಒಂದು ಗಾಂಧಿನಗರನೇ ಅಲ್ಲಿದೆ.
ಹೌದಲ್ಲ,
ಎಲ್ಲ ಥರ ಡೈರೆಕ್ಟರು, ಎಲ್ಲ ಕ್ಯಾಮ್ರಾಮನ್ಸು.
ಅದೇ ಒಂದು ಬೆಳಗ್ ಬೆಳಗ್ಗೇನೋ ಒಂದು ಮೀಟಪ್ ಆಗುತ್ತೆ.
ಹೌದು.
ನಮ್ಮ ಕಲಾವಿದರ ಸಂಘದಲ್ಲಿ ಜನ ಸಿಗ್ತಾರೋ ಇಲ್ವೋ, ಅಲ್ಲಂತೂ ರೆಗ್ಯುಲರ್ ಆಗಿ ಸಿಗ್ತಾರೆ.
ಹ್ಞೂ ಜಿಮ್ಮಲ್ಲಿ ಸಿಕ್
ಏನ್ ಮಾಡ್ತಾ ಮಾತಾಡ್ತೀರಾ ಯೂಶಲಿ ಸಿಕ್ಕಾಗೆಲ್ಲ ಎಲ್ಲರೂ?
ಸಿನಿಮಾದೇನು ಮಾತಾಡೋದು, ಸಿನಿಮಾದ ಏನ್ ಗೊತ್ತಾ, ಸಿನಿಮಾದವ್ರಿಗೆ ಎಲ್ಲರೂ ಸಿನಿಮಾನೇ ಮಾತಾಡ್ಸೋದು.
ಹೌದಾ?
ಹೌದು,
ಹ್ಮ್
ಅದು ಬಿಟ್ಟು ನಮ್ಮನ್ನ ಪರ್ಸನಲ್ ಆಗಿ ಯಾರು ಮಾತೇ ಆಡ್ಸಲ್ಲ.
ಹಾಂ ಮಾತಾಡ್ಸಲ್ಲ.
ಹ್ಮ್ ಹ್ಮ್.
ನೀನ್ ಹೆಂಗಿದ್ಯಾ ಅಂತಾನು ಯಾರು ಕೇಳಲ್ಲ.
ಯಾವ ಸಿನಿಮಾ ಬರ್ತಾ ಇದೆ ಅಂತ ಕೇಳಿದೆ.
ಯಾವ್ದು ಬರ್ತಿದೆ,
ಹಾಂ
ಏನ್
ಹೆಂಗಿದೆ, ಹಂಗಿದೆ, ಅವ್ರ ಕ್ಯೂರಿಯಾಸಿಟಿ ತಗೊಂಡು ನಮ್ಮ ಮೇಲೆ ಪ್ರೆಷರ್ ಆಗ್ತಾರೆ. ಬಟ್ ನಾವು ಸಿಕ್ಕಾಗ ಯಾರು ಸಿನಿಮಾದ ಮಾತೇ ಆಡಲ್ಲ, ಮಜಾ ಮಾಡ್ಕೊಂಡಿರ್ತೀವಿ, ರೇಗಿಸ್ಕೊಂಡು ಮಜಾ
ಹ್ಮ್ ಹ್ಮ್
ಹಾಂ ಇವಾಗ ನೀವು ಸಿಕ್ಕಿದ್ರೆ
ಮಾಡ್ಕೊಂಡು ಬಿದ್ದಿರ್ತೀವಿ ಅಲ್ಲಿ
ಹ್ಮ್ ಹ್ಮ್ ಹ್ಮ್.
ಏನೋ ಚೆನ್ನಾಗಿದೆಯಾ ಅಂತಾರೆ, ನಾವು ಸಿಕ್ಕಿದ್ರೆ ಯಾವ್ದು ನಡೀತಾ ಇದೆ ಅಂತಾರೆ. ಅದರಿಂದ ಆಚೆಗೆ ಮಾತಾಡಲ್ಲ. ಸೊ
ಮಾತು.
ಕರೆಕ್ಟ್.
ಅವಾಗ ಅವಾಗ ಸಿನಿಮಾದವ್ರು ಸಿಕ್ಕಿದಾಗ ಬೇರೆನೇ ಮಾತಾಡ್ತೀವಿ ನಾವು, ಸಿನಿಮಾನೇ ಮಾತಾಡಲ್ಲ.
ಹ್ಮ್ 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 ಹ್ಮ್. ಸಿನಿಮಾದಲ್ಲಿ ಏನೇ ಮಾಸ್ ಇರ್ಬೋದು ಸರ್, ಯಾವುದೇ ಸಿನಿಮಾ ಆಗಿರ್ಬೋದು, ಒಂದು ಎಮೋಷನ್ ಇರಲೇಬೇಕು ಕನೆಕ್ಟ್ ಆಗಕ್ಕೆ.
ಹೌದೌದು.
ಇದರಲ್ಲಿ ತಾಯಿ ಎಮೋಷನ್ ಇದೆ ಅಂತ ಅಂದ್ರು. ಸೊ ಯಾವ ಥರ ಏನು, ಯೂಶಲಿ ಅಂಡರ್ ವರ್ಲ್ಡ್ ಡಾನ್ ಅಂದಿದ ತಕ್ಷಣ ತಾಯಿ ತಗೊಂಡ್ಬರ್ತಾರೆ, ಸೊ ಅದು ಹಿಂಗೆ ಅಂತ.
ಅಂದರೆ ನಾನು ಫಸ್ಟೇ ಹೇಳ್ದಾಗೆ ಎಮೋಷನ್ ಅನ್ನೋದು ಗೊತ್ತಿಲ್ಲ ಅವನು ಹೀರೋಗೆ.
ಹ್ಮ್ ಹ್ಮ್.
ಸೊ ಅವನು ಅಳಬೇಕಲ್ಲ ಒಂದಿನ, ಸೊ ಅವನು ನಗ್ಬೇಕಲ್ಲ, ಅದಷ್ಟು ಈ ಸಿನಿಮಾ ಮಾಡಿಸುತ್ತೆ ಅವನ್ನ.
ಹಾ. ಓಕೆ ಓಕೆ. ಹ್ಮ್ ಹ್ಮ್
ಚೆನ್ನಾಗಿದೆ ಇನ್ನು ಒಂದು ಇಂಟ್ರೋಲ್ ಬ್ಲಾಕೆ ಇಂಟ್ರೋಲ್ ಬ್ಲಾಕೆಲ್ಲ ತುಂಬ ಥ್ರಿಲ್ ಆಗುತ್ತೆ.
ಹೌದು.
ಹ್ಮ್ ಹ್ಮ್.
ಅಂದರೆ ಹೀರೋ ಒಂದು ಒನ್ ಟೈಮ್ ನಗ್ತಾನೆ, ಒನ್ ಟೈಮ್ ಅಳ್ತಾನೆ ಇಡೀ ಸಿನಿಮಾದಲ್ಲಿ ಇಡೀ ಸಿನಿಮಾದಲ್ಲಿ ಆ ಥರ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ ಅವನಿಗೆ.
ಇಡೀ ಸಿನಿಮಾದಲ್ಲಿ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈ ಸಿನಿಮಾ ನಮಗೆ ತುಂಬ ಹತ್ರ ಆಗಿದ್ದು, ಇಷ್ಟ ಆಗಿದ್ದು.
ಹ್ಮ್. ಸರ್, ಹೆಂಗ್ ಅನ್ಸುತ್ತೆ ಅಂದ್ರೆ, ಆಕ್ಚುಲಿ ಕಲಾವಿದ್ರು ಅಂದ್ರೆ ಭಾವನೆಗಳನ್ನು ತೋರಿಸ್ಬೇಕು ಅಲ್ವಾ? ಇದ್ರಲ್ಲಿ ಭಾವನೆಗಳನ್ನೇ ತೋರಿಸ್ಬಾರ್ದು ನೀವು.
ತೋರಿಸ್ಬಾರ್ದು, ಅದು ಚಾಲೆಂಜ್ ಅಲ್ವಾ, ಅದೇ ಚಾಲೆಂಜ್ ಆ್ಯಕ್ಚುಲಿ.
ಸೊ ಅದು ಹೆಂಗೆ ನಿಮ್ಗೆ? ಹ್ಮ್ ಹ್ಮ್
ಅಂದರೆ ನಾವು ರೆಡಿಯಾಗಿ ಬಂದಿರ್ತೀವಿ, ಇದನ್ನ ಈ ಈ ಪಾತ್ರನ ಆ ಥರ ಮಾಡೋಣ ಅಂತ.
ಹ್ಞೂ
ಹ್ಮ್
ಡೈರೆಕ್ಟರ್ ಬಂದಿದ ತಕ್ಷಣ ಏನು ಹೇಳ್ತಾರೆ, ಇಲ್ಲ ಸರ್ ಅದು ಎಮೋಷನ್ ಅಷ್ಟಿರಲ್ಲ ಸರ್, ಒಂಚೂರು ಕಟ್ ಮಾಡಿ sir.
ಹ್ಮ್ Hmm
Okay okay. End of the day ಅವ್ರು ಅವ್ರ ಡ್ರೀಮ್ ಅದು. ಅವರು ರಾಣ ಅನ್ನೋ ಕ್ಯಾರೆಕ್ಟರ್ ನನ್ನ ಹತ್ರ ನೋಡಬೇಕು ಅಂತ ಬಂದಿರ್ತಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ಏನು ಬೇಕು ನಾವು ಅದು ಮಾಡ್ಕೊಡ್ಬೇಕು. ಡೈರೆಕ್ಟ್ನು ಓವರ್ಟೇಕ್ ಮಾಡಿ ನಾವೆಲ್ಲೂ ಏನೂ ಮಾಡಬಾರ್ದು, ಅದು ಸಿನಿಮಾಗೆ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್.
ಅದು ಆ ಕಥೆನೇ ಇರೋದು ಆಗಿರೋದ್ರಿಂದ ಅದು ತುಂಬಾ ಅಂದ್ರೆ ತುಂಬಾ ಸೀನಲ್ಲಿ ನಾನು ನಾನು ಸೈಲೆಂಟ್ ಆಗಿರ್ತೀನಿ, ನಾನು ತುಂಬಾ ಹಾರ್ಶ್ ಆಗಿರ್ತೀನಿ, ಇವ್ರು ಕಾಮಿಡಿ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಎಲ್ಲೋ ಬೇಜಾರಾದಾಗ ಅವ್ರು ಬಂದು ಇದು ಮಾರಲ್ ತುಂಬ್ತಾರೆ.
ಹ್ಞೂ
ಹ್ಮ್
ಅಂದ್ರೆ ಅದೇ ಬ್ಲೆಂಡ್ ಆಗಿದೆ ನೀಟಾಗಿ ಕಾಂಬಿನೇಷನ್ಗಳು.
ಹ್ಮ್ ಹ್ಮ್ ಅಂದ್ರೆ ಸಿನಿಮಾದಲ್ಲಿ ಇವ್ರು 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 ನಗ್ಬೇಕಾಗಿರುತ್ತಲ್ಲ, ಅದೆಲ್ಲ ಅವ್ರದ್ದು ಸೇರಿಸಿ ನೀವೇ ನಗ್ತೀರೇನಪ್ಪ?
ಏನು ಗೊತ್ತಾ, ನನ್ನ ಪಾತ್ರ ಮಾಡೋದು ತುಂಬ ಈಸಿ, ಹೆಂಗೆ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು.
ಹ್ಮ್
ಸೊ ಈ ಥರ ಪಾತ್ರ ಮಾಡೋದು ಡೆಡ್ಡು, ನಿಮ್ಮ ಫೇಸಲ್ಲಿ ಎಕ್ಸ್ಪ್ರೆಷನ್ ಬೇಡ, ಡೆಡ್ ಆಗಿರೋದಿದೆಯಲ್ಲ ಅದು ತುಂಬ
ಹ್ಮ್
ಎನಿ ಟೈಮ್ ಕೋಪ ಮಾಡ್ಕೊಂಡಿರ್ಬೇಕು, ಎನಿ ಟೈಮ್ ಕೋಪ ಕೋಪ ಕೋಪ.
ಕಷ್ಟ. ಹಾಂ, ನಿಮ್ಮ ಕೋಪ, ಆಮೇಲೆ ಕೋಪನ ತೋರಿಸ್ಕೊ ಅಂದರೆ ತೋರಿಸ್ಕೊಳ್ಳೋದಂದರೆ ನೀವೀಗ ನಮ್ಗೆ ಕೋಪ ಬಂದಂಗೆ ಏನು ಮಾಡ್ತೀವಿ, ಏನೋ ಏನೋ ಅಂತ ಬೈದಾಡ್ತೀವಿ.
ಹ್ಮ್
ಈ ಪಾತ್ರ ಬೈಯೋದೇ ಇಲ್ಲ ನಿಮಗೆ, ಸುಮ್ಮನೆ ಅದು
ಹ್ಮ್ ಓಕೆ.
ಲುಕ್ಕು, ಜಸ್ಟ್ ಲುಕ್ಕು,
ಹಾಂ ಬರೇ ನೀವು.
ಹ್ಮ್
ಲೆನ್ಸು, ಮತ್ತೆ ಆ ಲೆನ್ಸ್ ಎಲ್ಲ ಹಾಕೊಳೋದು ತುಂಬಾ ಇರಿಟೇಷನ್.
ಹೌದು ಹೌದಪ್ಪ, ಹೌದು ಹೌದು ಹೌದು,
ಓಕೆ.
ನಿಮ್ ನಿಮ್ಗೆ ಯಾವ್ದಾರ ಪಾರ್ಟಿ ಗೀಟಿ ಫಂಕ್ಷನ್ ಲೆನ್ಸ್ ಹಾಕೊಂಡು ಹೋಗೋದು ಓಕೆ, ಆ ಥರ ಫೈಟ್ಸ್ಗಳು.
ತುಂಬ ಕಷ್ಟ ಅಂದರೆ ಹೌದೌದು. ಆಮೇಲೆ ನಿಮಗೆ ಏನೋ ಗೊತ್ತಾ, ಲೆನ್ಸ್ ಇದ್ದಲ್ಲಿ ಧೂಳು ಇರಬಾರ್ದು ಗೊತ್ತಲ್ವಾ
ಹ್ಮ್ ಹ್ಮ್ ಹೌದು.
ನಾವು ಧೂಳಲ್ಲಿ ಧೂಳಲ್ಲಿ ನಾವು ಧೂಳಲ್ಲೇ ಇರ್ತೀವಲ್ಲ ಯಾವಾಗಲೂ.
ನಿಮ್ಗೆ ಎಲ್ಲ ಫೈಟು ಧೂಳಲ್ಲೇ ಇರಬೇಕು, ತುಂಬ ಕಷ್ಟ ಅದು ಲೆನ್ಸು. ನಾನು ಯಾವುದೋ ಒಂದು
ಕಣ್ಣು ಕಣ್ಣು ತುಂಬಾ ಸಖತ್ ಪೈನ್ ಆಗಿ ಇಲ್ಲೆಲ್ಲ ಸ್ಕಾರ್ಗಳಾಗಿದೆ.
ಹೌದು
ಓ
ಏಯ್ಟಿ ಡೇಸ್ ಅಂದ್ರೆ ಇನ್ನೇನು non stop day and night shooting ಮಾಡ್ತೀವಿ,
ಹೌದಪ್ಪ,
ಹ್ಮ್ ಹ್ಮ್
ನಿದ್ದೆ ಇರಲ್ಲ. ಮತ್ತೆ ಅದು ಲೆನ್ಸ್ ಮೇಲೆ ಬರ್ದಿರ್ತಾನೆ ಅದೇನೋ ಒಂದು ಫೋರ್ ಟು ಸಿಕ್ಸ್ ಅವರ್ಸ್ ಅಷ್ಟೇನೋ, ನಾವು ಅದೇ ಟ್ವೆಲ್ ಅವರ್ಸ್ ಹಾಕೊಂಡಿರ್ತೀವಿ, ಟ್ವೆಂಟಿ ಫೋರ್ ಅವರ್ಸ್ ಹಾಕಿರ್ತೀವಿ, ಯಾರಿಗ್ ಗೊತ್ತು.
ಹಾಂ
ಹ್ಮ್ ಹ್ಮ್
ಅಂದ್ರೆ ಆಕ್ಷನ್ ಅಂತ ಬಂದ್ಬಿಡ್ಬೇಕಲ್ಲ ನಾವು ಅದೆಲ್ಲ.
ಹಾಂ
ಹೌದೌದು. ಸರ್, ಫೈಟ್ಸ್ ಬಗ್ಗೆ ಹೇಳೋದಾದ್ರೆ ಆ, ಹೆಂಗ್ ಮಾಡಿದೀರಾ ಅಂದ್ರೆ, ನಾನು ಡ್ಯೂಪ್ ಯೂಸ್ ಮಾಡಿಲ್ಲ ಆ ಥರದ್ದೆಲ್ಲ ತುಂಬಾ ರಿಯಲಿಸ್ಟಿಕ್ ಆಗಿ ಮಾಡಿದೀರಾ ಅಂತ ಅಂದ್ರು.
ಡೂಪ್ ಇಲ್ವಲ್ಲ ಸರ್ ನನ್ನ ನೈಟ್ಗೆ,
ಹ್ಮ್ ಹ್ಮ್
ಯಾರು ಕರ್ಸೋದು ನನ್ನ ನೈಟ್ ಡೂಪ್ನ?
ಹ್ಮ್
ಡೂಪ್ ಯೂಸ್ ಮಾಡಕ್ ಆಗಲ್ಲ. ಅಂದ್ರೆ ಅಂದ್ರೆ ಇಷ್ಟಪಟ್ಟು ಮಾಡ್ತೀವಲ್ಲ.
ಹ್ಮ್
ನಾನು ಕಾಲೇಜ್ ಟೈಮಲ್ಲೇ ನಾನು ಬ್ಲ್ಯಾಕ್ ಬೆಲ್ಟ್ ಆಗಿದ್ದೆ,
ಹ್ಮ್
ತುಂಬ ವೆಲ್ ಟ್ರೈನ್ಡು.
ಹ್ಮ್
ಸೊ ನಮ್ಮಂತ ಇದ್ದಾಗ ಮಾಸ್ಟರ್ಸ್ಗಳು ನಮ್ಮನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊತಾರೆ.
ಹ್ಮ್ ಹ್ಮ್
ಸೊ ತುಂಬ ಚೆನ್ನಾಗಿ ಬಂತು.
ಹ್ಮ್
ಅರ್ಜುನ್ ಮಾಸ್ಟರ್ ಒಳ್ಳೆ ಫೈಟ್ ಮಾಡಿಸಿದ್ರು, ಆಮೇಲೆ ನಮ್ಮ ಶಿವ್ ಶಿವು ಮಾಸ್ಟರ್ ಮಾಡಿಸಿದ್ರು, ವಿನೋದ್ ಮಾಸ್ಟರ್ ಮಾಡಿಸಿದ್ರು.
ಹ್ಞೂ ವಿನೋದ್ ಮಾಸ್ಟರ್,
ಒಳ್ಳೊಳ್ಳೆ ಫೈಟ್ ಮಾಸ್ಟರ್ಸ್ಗಳು ತುಂಬ ಸೇಫಾಗಿ ಸಖತ್ತಾಗಿ ಮಾಡಿಸಿದ್ರು.
ಹೌದು.
ಅಂದರೆ ತುಂಬ ಟಾಸ್ಕ್ಗಳಿದೆ ಇದರಲ್ಲಿ.
ಹ್ಮ್
ರೆಗ್ಯುಲರ್ ಕಮರ್ಷಿಯಲ್ ಫೈಟ್ ಥರ ಆಗಲ್ಲ ನಿಮಗೆ. ಇದು ಸಿನಿಮಾ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ ಎಂಥ ಡಿಫಿಕಲ್ಟೀಸ್ ಇತ್ತು ಅಂತ.
ಹ್ಮ್ ಹ್ಮ್
ಇಂಟ್ರೋಲ್ ಬ್ಲಾಕೇ ಒಂಥರ ನಮಗೆ ಕಾರ್ ಚೇಸ್ ಮಾಡ್ತೀವಿ, ಇನ್ನೊಂದೇನೋ ಆಕ್ಟಿವಿಟಿ ಇರುತ್ತೆ,
ಹ್ಞೂ ಹ್ಞೂ
ಹ್ಮ್ ಹ್ಮ್
ಏನೇನೋ ಇರುತ್ತೆ. ಅಂದ್ರೆ ಅದು ಒಂದು ಒಂದು ಎಲಿಮೆಂಟ್ ಬರುತ್ತೆ, ಅದೆಲ್ಲ ಬಿಟ್ಕೊಳಕ್ಕಾಗಲ್ಲ ಈಗ.
ಹ್ಮ್
ಸೊ ನಿಮ್ಗೆ ನೈನ್ಟೀನ್ತ್ ಆದ್ಮೇಲೆ ಗೊತ್ತಾಗುತ್ತೆ.
ಸರ್, ಸಿನಿಮಾದಲ್ಲಿ ಟಾಪ್ ತ್ರೀ ಅಂದ್ರೆ ಹೈಲೈಟ್ ಪಾಯಿಂಟ್ಸ್ ಅಂತಂದ್ರೆ ಏನ್ ಹೇಳ್ಬೋದು ಸರ್? ಮೂರು ಅಂಶಗಳು ತುಂಬಾ ಇಷ್ಟ ಆಗುತ್ತೆ ಜನರಿಗೆ, ಅಥವಾ ಸಿನಿಮಾ ನೋಡಿದ್ಮೇಲೆ ಅವ್ರು ತಗೊಂಡು ಹೋಗೋದು ಅಂತ ಅಂದ್ರೆ.
ಸ್ಟೋರಿ ಲೈನ್ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಸ್ಟೋರಿ ಲೈನ್ ನಾನು ಕೇಳಿದಾಗ ನನಗೇನು ಫೀಲ್ ಆಯ್ತಲ್ಲ, ಮೇ ಬಿ ಅದು ನೋಡಿದಾಗ ಫೀಲ್ ಆಗ್ಬಹುದು.
ಹ್ಮ್ ಹ್ಮ್ ಹ್ಮ್
ನಾನಿನ್ನೂ ಸಿನಿಮಾ ನೋಡಿಲ್ಲ, ಜನಕ್ಕೆ ಅದು ಫೀಲ್ ಆಗ್ಬೋದು.
ಹ್ಮ್
ಅದಾದ್ಮೇಲೆ ಒಂದು ಸೆಂಟಿಮೆಂಟ್,
ಹ್ಮ್
ಸೆಂಟಿಮೆಂಟ್ ವರ್ಕ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್
ಪ್ಲಸ್ ನಾವು ಆ್ಯಕ್ಷನ್ನು ಅಂದರೆ ನಾನು ನೋಡಿರ್ಲಿಲ್ವಲ್ಲ ಯಾರು ಈ ಈ ಥರ ಅನ್ಕೊಂಡ್ ಅನ್ಕೊಂಡಿರ್ಲಿಲ್ಲ ಇವ್ನು ಈ ಥರ ಬಿಹೇವ್ ಮಾಡ್ತಾನೆ, ಈ ಥರ ಮಾಡ್ತಾನೆ ಅಂತ.
ಹ್ಮ್
ಸೊ ಇದೊಂದೊಳ್ಳೆ ಪೋರ್ಟ್ಫೋಲಿಯೋ ಆಗುತ್ತೆ.
ಹ್ಮ್ ಹ್ಮ್ ಸರ್, ತಾಯಿ ಸಾಂಗು ತುಂಬ ಜನಕ್ಕೆ ಇಷ್ಟ ಆಗಿದೆ. ಸೊ ನೀವು ಕೇಳಿದ್ರ ನಿಮ್ಗೆ ಹೇಗೆ ಅನಿಸ್ತು ಸಾಂಗ್ ಎಲ್ಲ?
ನಮ್ಗೆ ಗೊತ್ತಲ್ಲ, ತಾಯಿ ಅಂದರೆ ನಾನು ಸಿಕ್ಕ ನನ್ನ ನನ್ನ ಲೈಫಲ್ಲಿ ಏನಾದರೂ ಇದೆ ಅಂದರೆ ಅದು ನಮ್ಮ ಅಮ್ಮನೇ.
ಹ್ಮ್ ಹ್ಮ್
ಸೊ ನಾನು ಫಸ್ಟು ನಮ್ಮ ಅಮ್ಮಂಗೆ ಸೆಂಡ್ ಮಾಡಿದ್ದೆ ಈ ಸಾಂಗ್ ಕೇಳಿದ ತಕ್ಷಣ, ಕೇಳಿಸ್ಕೊ ಕೇಳಿಸ್ಕೊ ಅಂತ.
ಓ ಹ್ಮ್ ಹ್ಮ್
ತಾಯಿ ಅಂದ್ರೇ ನಾನಂತಲ್ಲ, ಪ್ರಪಂಚದಲ್ಲಿ ಎಲ್ಲರೂ ಫಸ್ಟು ಎಮೋಷನ್ನೇ ತಾಯಿ.
ಹ್ಮ್
ನಾವು ಸ್ಕಿಟ್ ಮಾಡೋಕೆ ಹೇಳ್ಬಿಡ್ತೀವಿ, ಸೊ ಎಮೋಷ್ನಲ್ ಸ್ಕಿಟ್ ಇದೆ ಅಂದರೆ ಫಸ್ಟು ಎತ್ಕೊಳ್ಳೋದೇ ತಾಯಿ ಸೆಂಟಿಮೆಂಟನ್ನ.
ಹ್ಮ್
ನಿಮ್ಮ ತಂದೆ ಅಂದ್ರೆ ಒಂದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಬಟ್ ತಾಯಿ ಅಂದ್ರೇ ನಿಮ್ಗೆ ಆ ತಾಯಿ ವಿಷಯದಲ್ಲಿ ಏನೇ ಹೇಳ್ಬೋದು, ಹೆಂಗೆ ಬೇಕಾದರೂ ಹೇಳ್ಬೋದು.
ಹ್ಮ್ ಹೌದು.
ಸೊ ಈ ಸಿನಿಮಾಗೆ ಪ್ಲಸ್ಸೇ ಅದು, ತಾಯಿ ವಿಷಯನೇ ಪ್ಲಸ್ಸು.
ಹ್ಮ್ ಹ್ಮ್ ಹ್ಮ್
ಸೊ ತುಂಬ ಚೆನ್ನಾಗಿದೆ, ನನಗಂತೂ ಖುಷಿ ಆಯಿತು. ಸೊ ಜನನೂ ಮೆಚ್ಕೊಂಡಿದ್ದಾರೆ ಆ ಸಾಂಗನ್ನು.
ಹ್ಮ್ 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 ಈಗ ನಿಮ್ಮ ಫ್ಯಾಮಿಲಿ, ನಿಮ್ಮ ತಾಯಿ ಎಲ್ಲ ಖುಷಿಯಾಗಿದ್ದಾರೆ ಸರ್? ಅಂದರೆ ತುಂಬ ಸಿನಿಮಾ ಮಾಡ್ತಾ ಇದ್ದೀರಾ, ಹುಲಿ ಕಾರ್ತಿಕ್ ಅಂತ ಒಂದು ಹೆಸರು ಪಡ್ಕೊಂಡಿದ್ದೀರಾ.
ಹಾಂ ಹ್ಞೂ
ಸೊ ಹೆಂಗೆ ಎಲ್ಲ ಖುಷಿ ಪಡ್ತಾರೆ ಇವಾಗ ಅಂದರೆ?
ನಮ್ಮ ನಮ್ಮ ತಾಯಿನ ಆರಾಮಾಗಿದ್ದಾರೆ, ಖುಷಿ ಆಗದೆ.
ಹ್ಮ್
ಯಾವ ಅದನ್ನೇ ನಾವು ಮಾತಾಡ್ತಾ ಇದ್ವಿ, ಒಂದು ಹತ್ತು ರೂಪಾಯಿ ಕೊಟ್ಟು ಒಂದು ಕ್ಯಾಸೆಟ್ ತಂದ್ಬಿಟ್ಟು, ಸಿ ಡಿ ಕ್ಯಾಸೆಟ್ ತಂದ್ಬಿಟ್ಟು ಬೇರೆಯವ್ರ ಮನೇಲಿ ಹಾಕ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಅವ್ರು ಹಾಕಿದ್ರೆ ಓಕೆ, ಹಾಕಿಲ್ಲ ಅಂದರೆ ಅದನ್ನು ಹತ್ತು ರೂಪಾಯಿ ಕೊಟ್ಟು ವಾಪಸ್ ಕೊಡಬೇಕಿತ್ತು. ಅಂಥ ಪರಿಸ್ಥಿತಿಲಿದ್ದವರು ಇವತ್ತು ಸಿನಿಮಾ ರಂಗದಲ್ಲೇ ಬಂದು ನಿಂತಿದ್ದೀವಿ ಅಂದರೆ, ಸೊ ಯಾರಿಗಾದರೂ ನಮ್ಮ ತಾಯಿ ಅಂತಲ್ಲ, ಯಾರ ತಾಯಿಗಾದರೂ ಖುಷಿ ಆಗೇ ಆಗುತ್ತೆ.
ಹ್ಮ್
ಸೊ ಸೇಮ್ ನಮ್ಮ ಅಮ್ಮನೂ ತುಂಬ ಖುಷಿಲಿದ್ದಾರೆ, ಆಮೇಲೆ ನೆಮ್ಮದಿಲಿದ್ದಾರೆ, ಸಾಕು ಅಷ್ಟಿದ್ರೆ ಇನ್ನೇನು.
ಹ್ಮ್ ಹ್ಮ್ ಹ್ಮ್
ಅಮ್ಮ ಇರೋದೇ ಒಂದು ಜೀವ, ಅಮ್ಮ ಅವರೇ ಖುಷಿಲಿದ್ರ ಮೇಲೆ ಮತ್ತೇನು, ಇನ್ನೆಲ್ಲರೂ ಖುಷಿ ಇದ್ದಂಗೆ.
ಹೌದು, ಸೂಪರ್ ಸರ್. ಸರ್ ಇಷ್ಟೊತ್ತು ಮಾತಾಡಿದ್ರಿ. ಕೊನೆಯದಾಗ ಆಡಿಯನ್ಸ್ಗೆ ನೈನ್ಟೀನ್ತ್ ರಿಲೀಸ್ ಆಗ್ತಾ ಇದೆ ಸಿನಿಮಾ, ಸೊ ಏನು ಹೇಳ್ತೀರಿ ನೀವು?
ಒಂದೊಳ್ಳೆ ಅಟೆಂಪ್ಟ್ ಮಾಡಿದ್ದೀವಿ.
ಹ್ಮ್
ಕನ್ನಡ ಸಿನಿಮಾ ಬೆಳಿಬೇಕು, ಜೊತೆಲಿ ನಾವು ಇಂಡಸ್ಟ್ರಿಲಿ ಉಳಿಬೇಕು.
ಹೌದು
ಸೊ ಜನರ ಆಶೀರ್ವಾದನೇ ನಮಗೆ ಬೇಕಾಗಿರೋದು.
ಹ್ಮ್
ಸುಮಾರು ವರ್ಷದಿಂದ ನಮ್ಮ ತಂದೆ ಎಲ್ಲ ಕಾಪಾಡ್ಕೊಂಡು ಹೇಗೆ ಬಂದರು ಹಾಗೆ ನನ್ನನ್ನು ನನ್ನ ಸಿನಿಮಾಗಳನ್ನ ನೋಡಿದ್ರೆ ತುಂಬ ಚೆನ್ನಾಗುತ್ತೆ. ಅಂದರೆ ಒಳ್ಳೆ ಒಳ್ಳೆ ಕಂಟೆಂಟ್ ಮಾಡಿದ್ದೀವಿ.
ಹೌದು
ಅಂದರೆ ನಿಮಗೆ ಕಮರ್ಷಿಯಲ್ ಸಿನಿಮಾ ಮಾಡೋದು ತುಂಬ ಸೇಫ್ ಸೇಫ್ ಝೋನ್ ಅದು.
ಹ್ಮ್
ಅದು ಅದು ಒಂಥರ ವಿನ್ನಿಂಗ್ ಪ್ಯಾಟರ್ನ್ ಥರ ಅದು.
ಹೌದು
ಅದನ್ನ ಬಿಟ್ಟು ಬೇರೆ ಪ್ರಯತ್ನ ಮಾಡ್ತಿದ್ದೀವಿ ಅಂದಾಗ ಆಡಿಯನ್ಸ್ಗಳ ಕಡೆಯಿಂದ ಒಂಚೂರು ಸಪೋರ್ಟ್ ಬೇಕಾಗುತ್ತೆ.
ಹೌದು.
ಎಷ್ಟು ಜನ ಥಿಯೇಟರ್ಗೆ ಬರ್ತಾರೋ ಅಷ್ಟು ಆ ಪ್ರೊಡ್ಯೂಸರ್ಸ್ ಒಳ್ಳೇದಾಗುತ್ತೆ. ಅಂದ್ರೆ ಅಂದ್ರೆ ಪ್ರೊಡ್ಯೂಸರ್ಗಳ ಬಗ್ಗೆ ಹೇಳಬೇಕು, ತುಂಬ ಕಷ್ಟಪಟ್ಟು ಸ್ಕ್ರಾಚ್, ಅವ್ರಿಗೆ ಸಿನಿಮಾ ಅಂದ್ರೇನೆ ಗೊತ್ತಿಲ್ಲ, ಬಟ್
ಹೌದು.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ಇಷ್ಟಪಟ್ಟಿದ್ದಾರೆ, ಇಷ್ಟಪಟ್ಟು ಇಷ್ಟೆಲ್ಲ ಕೋಟಿ ಇನ್ವೆಸ್ಟ್ ಮಾಡಿ ಅವ್ರಿಗೆ ತುಂಬ ಒಳ್ಳೇದಾಗಬೇಕು. ಒಂದು ಕನ್ಸು ಕಟ್ಕೊಂಡ್ ಬಂದಿದ್ದಾರೆ ಡೈರೆಕ್ಟರ್, ಅವ್ರಿಗೆ ಒಳ್ಳೇದಾಗಬೇಕು. ಸೊ ನಮ್ಮ ಇಡೀ ಸಿನಿಮಾ ತಂಡಕ್ಕೆ ಒಳ್ಳೇದಾಗಬೇಕು ಅಂದ್ರೆ ಆಡಿಯನ್ಸ್ ಸಪೋರ್ಟೇ. ಸೊ ಅದಕ್ಕೋಸ್ಕರ ಅವ್ರ ಸಿನಿಮಾನ ನೋಡಬೇಕು.
ಹ್ಮ್ ಸರ್ ಫೈನಲ್ ಆಗಿ.
ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ಅನ್ನ ನಿಮ್ಮ ಕೈಯಲ್ಲಿದೆ.
ಹ್ಮ್ ಹ್ಮ್
ಹತ್ತೊಂಬತ್ತನೇ ತಾರೀಕು ಆ ಒಂದು ಮುಷ್ಟಿ ಅಕ್ಕಿನ ತಂದು ಥಿಯೇಟ್ರಲ್ಲಿ ಹಾಕ್ಬಿಡಿ, ವರ್ಷ ಪೂರ್ತಿ ಊಟ ಮಾಡಿಬಿಡ್ತೀವಿ ನಿಮ್ಮ ಹೆಸರಲ್ಲಿ ಅಷ್ಟೇ.
super. Thank you sir, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you
ಒಳ್ಳೇದಾಗಲಿ ಸರ್ ಸಿನಿಮಾಗೆ, all the best.
Thank you so much.
thank you thank you.